Hi all, welcome to Rekha and Salim Kannada vlogs. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿದು ಟ್ರಿಪ್ ಹೋಗಿದ್ದಂಥ ವಿಡಿಯೋ, ಫೋರ್ ಡೇಸ್ ವಿಡಿಯೋನ ನಾನಿಲ್ಲಿ ಒಂದೇ ಬ್ಲಾಗಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಾವು ಮೈಸೂರು ಚಾಮುಂಡಿ ಬೆಟ್ಟ, ಹಾಗೆ ಸಕ್ಕರೆಬೈಲು, ಶಿವಮೊಗ್ಗ, ಸಿಗಂದೂರು, ಧರ್ಮಸ್ಥಳ, ಹಾಗೆ ಕೊರಗಜ್ಜನ ದೇವಸ್ಥಾನ, ಕುಟ್ ಕುಕ್ಕೆ ಸುಬ್ರಹ್ಮಣ್ಯ, ಉಡುಪಿ ಇಲ್ಲೆಲ್ಲ ಹೋಗಿ ಬಂದಿದ್ವಿ. ಹಾಗೆ ಈ ವಿಡಿಯೋದಲ್ಲಿ ನಾನು ಕೆಲವೊಂದು ಯೂಸ್ಫುಲ್ ಆಗಿರೋಂಥ ಇನ್ಫಾರ್ಮೇಷನ್ಗಳು ಕೂಡ ಶೇರ್ ಮಾಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಾವು ಹದಿನೈದನೇ ತಾರೀಕು ನನ್ನ ಹಸ್ಬೆಂಡ್ದು ಬರ್ತಡೇ ಇತ್ತು. ಸೊ ಹಾಗಾಗಿ ಬರ್ತಡೇ ಸೆಲೆಬ್ರೇಷನ್ ಕೂಡ ಆಗುತ್ತೆ, ದೇವ್ರ ದರ್ಶನ ಕೂಡ ಆಗುತ್ತೆ, ಟ್ರಿಪ್ ಆದಂಗೆ ಆಗುತ್ತೆ ಅಂದ್ಬಿಟ್ಟು ನಾವು ಪ್ಲ್ಯಾನ್ ಮಾಡ್ಕೊಂಡು ಹೋದ್ವಿ. ನಾವು ಲಾಸ್ಟ್ ಗುರುವಾರ ಅಂದರೆ ಮೊದಲನೇ ದಿನ ಟ್ರಿಪ್ಪು ನಾವು ಬೆಂಗಳೂರಿಂದ ಮೈಸೂರಿಗೆ ಹೋದ್ವಿ. ಅಂದರೆ ನನ್ನ ಹಸ್ಬೆಂಡ್ಗೆ ಮೈಸೂರಲ್ಲಿ ಒಂದು ಸೈಟ್ ವಿಸಿಟ್ ಇತ್ತು. ಸೊ ಹಾಗಾಗಿ ಎರಡೂ ಮುಗಿಯುತ್ತೆ ಅಂತ ಹೇಳಿ ಸೈಟ್ ವಿಸಿಟ್ ಮಾಡ್ಕೊಂಡು ಅಲ್ಲಿಂದ ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ವಿ. ಮೈಸೂರಿಗೆ ನಾವು ಹೈವೇನಲ್ಲಿ ಹೋದ್ವಿ. ಹೈವೇನಲ್ಲಿ ಆ್ಯಕ್ಚುಲಿ ಕ್ಯಾಮ್ರಾಗಳಿಟ್ಟಿದ್ದಾರೆ. ಹಂಡ್ರೆಡ್ಗಿಂತ ಜಾಸ್ತಿ ಸ್ಪೀಡಾಗಿ ನಾವು ಗಾಡೀಲಿ ಹೋಗಂಗಿಲ್ಲ. ಹಂಡ್ರೆಡ್ಗಿಂತ ಜಾಸ್ತಿ ಸ್ಪೀಡಾಗಿ ಹೋದರೆ ಅಲ್ಲಿ ರೆಕಾರ್ಡ್ ಆಗುತ್ತೆ. ಸೊ ಸ್ವಲ್ಪ ದೂರಕ್ಕೂ ಕ್ಯಾಮ್ರಾ ಇಟ್ಟಿದ್ದಾರೆ. ಇಲ್ಲಿ ಕ್ಯಾಮ್ರಾ ಇಟ್ಟಿದ್ದರೆ ಇನ್ನೊಂದು ಸ್ವಲ್ಪ ಇನ್ನೊಂದು ಒಂದು ಮೀಟ್ ಒಂದು ಕಿಲೋಮೀಟರ್ ಮುಂದೆ ಅಥವಾ ಎರಡು ಕಿಲೋಮೀಟರ್ ಮುಂದೆ ಮತ್ತೆ ಕ್ಯಾಮ್ರಾ ಇಟ್ಟಿರ್ತಾರೆ. ಇಲ್ಲಿಂದ ಅಲ್ಲಿಗೆ ಡಿಸ್ಟೆನ್ಸಲ್ಲಿ ಎಷ್ಟು ಕಿಲೋಮೀಟರ್ ಬರ್ಬೋದು ಅನ್ನೋದನ್ನು ಅಲ್ಲಿ ಟ್ರ್ಯಾಕ್ ಆಗುತ್ತೆ. ಸೊ ಹಾಗಾಗಿ ನಾವು ನೂರಕ್ಕಿಂತ ಜಾಸ್ತಿ ಹೋಗಂಗಿಲ್ಲ. ಫಸ್ಟ್ ಟೈಮ್ ಮೈಸೂರು ಹೈವೇನಲ್ಲಿ ಹೋಗ್ತಾ ಇದ್ದರೆ ಯೂಸ್ ಆಗುತ್ತೆ ಅಂದ್ಬಿಟ್ಟು ನಾನು ಇನ್ಫಾರ್ಮೇಷನ್ನ ಶೇರ್ ಮಾಡಿದೆ. ನಾವು ಬೆಳಗ್ಗೆ ಮನೇನ ಏಯ್ಟ್ ಫಾರ್ಟಿ ಫೈವ್ಗೆ ಬಿಟ್ವಿ ಬೆಂಗಳೂರಲ್ಲಿ. ಅಲ್ಲಿ ಮೈಸೂರು ಲೆವೆನ್ಗೆಲ್ಲ ರೀಚ್ ಆದ್ವಿ. ರೀಚ್ ಆದ ತಕ್ಷಣ ಸಂತೋಷ್ ಸೈಟ್ ವಿಸಿಟ್ ಅಂತ ಇತ್ತಂತ ಹೋದರು. ನಾವಲ್ಲಿ ಸ್ವಲ್ಪ ಅದು ಇದು ತಿಂದ್ಕೊಂಡು ಹಾಗೆ ಅಲ್ಲಿ ಒಂದು ಪಾರ್ಕ್ ಇತ್ತು, ಅಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಅಷ್ಟರಲ್ಲಿ ಸಂತೋಷ್ ಮತ್ತೆ ರಿಟರ್ನ್ ಬಂದರು. ಅಲ್ಲಿಂದ ಡೈರೆಕ್ಟಾಗಿ ನಾವು ಹೊರಟಿದ್ದು ಚಾಮುಂಡಿ ಬೆಟ್ಟಕ್ಕೆ. ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಅಂದವೆ ಮಕ್ಕಳಿಗೆ ಸ್ವಲ್ಪ ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ನಾವು ಚಾಮುಂಡಿ ಬೆಟ್ಟಕ್ಕೆ ಹೋದ್ವಿ. ನಾವು ಮಕ್ಕಳಿಗೆಲ್ಲ ಊಟ ತಿನ್ನಿಸ್ಕೊಂಡು ಹೋಗೋಷ್ಟೊತ್ತಿಗೆ ಚಾಮುಂಡಿ ಬೆಟ್ಟಕ್ಕೆ ತ್ರೀ ತರ್ಟಿ ಆಗಿತ್ತು. ದೇವಸ್ಥಾನ ಕ್ಲೋಸ್ ಆಗಿ ಮತ್ತೆ ಓಪನ್ ಆಗಿತ್ತು. ನಾನು ಹೊರಗಡೆ ಹೋದಾಗ ಆದಷ್ಟು ಮಕ್ಕಳಿಗೆ ಟೈಮ್ ಟೈಮ್ಗೆ ತಿನ್ಸೋಕ್ಕೆ ಟ್ರೈ ಮಾಡ್ತೀವಿ. ಇಲ್ಲಾಂದರೆ ಸ್ವಲ್ಪ ಅವರು ಸುಸ್ತಾಗ್ಬಿಡ್ತಾರೆ, ಆಮೇಲೆ ಆ್ಯಕ್ಟಿವ್ ಆಗಿರಲ್ಲ, ಮತ್ತು ಕಿರಿಕಿರಿ ಮಾಡ್ಲಿಕ್ಕೆ ಸ್ಟಾರ್ಟ್ ಆಗ್ತಾರೆ. ಅವರಿಗೆ ಊಟ ಮತ್ತು ನಿದ್ದೆ ಕರೆಕ್ಟಾಗಾದರೆ ಆರಾಮಾಗಿರ್ತಾರೆ. ಸೊ ಹಾಗಾಗಿ ಟೈಮ್ ಟೈಮ್ಗೆ ಸ್ವಲ್ಪ ತಿನ್ನಿಸ್ತೀನಿ. ಮತ್ತು ಅಲ್ಲಿಂದ ನಾವು ದೇವಸ್ಥಾನ ರೀಚ್ ಆಗೋಷ್ಟಿಗೆ ತ್ರೀ ತರ್ಟಿ ಆಗಿತ್ತು. ಅಷ್ಟರಲ್ಲಿ ದೇವಸ್ಥಾನ ಕ್ಲೋಸ್ ಆಗಿ ಮತ್ತೆ ಕರೆಕ್ಟಾಗಿ ಓಪನ್ ಆಗಿತ್ತು. ಸ್ವಲ್ಪ ಮಧ್ಯಾಹ್ನ ಕ್ಲೋಸ್ ಆಗಿದ್ದರಿಂದ ಸ್ವಲ್ಪ ರಶ್ ಇತ್ತು. ಸೊ ಹಾಗಾಗಿ ಸ್ವಲ್ಪ ದರ್ಶನ ಆಗಲಿಕ್ಕೆ ಲೇಟ್ ಆಯಿತು. ಅಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಮತ್ತೆ ಆಚೆ ಬಂದ್ವಿ ನಾವು. ದರ್ಶನ ಎಲ್ಲ ಚೆನ್ನಾಗಾಯಿತು. ಹಾಗೆ ನಾನು ಅಬ್ಸರ್ವ್ ಮಾಡಿರೋ ಪ್ರಕಾರ ಈ ಟೆಂಪಲ್ಗಳಿಗೆಲ್ಲ ಸ್ವಲ್ಪ ಈವ್ನಿಂಗಲ್ಲಿ ಬಂದರೆ ಫ್ರೀಯಾಗಿರುತ್ತೆ, ರಶ್ ಇರಲ್ಲ. ಸ್ವಲ್ಪ ಫ್ರೀಯಾಗಿ ದೇವ್ರನ್ನ ನೋಡಿಕೊಂಡು ನೀಟಾಗಿ ದರ್ಶನ ಮಾಡ್ಕೊಂಡು ಹೋಗ್ಬೋದು. ಸಿಗಂದೂರು ಅಥವಾ ಈ ನಿಮಿಷಾಂಬ ದೇವಸ್ಥಾನ, ಈ ಚಾಮುಂಡಿ ಬೆಟ್ಟ ಎಲ್ಲ ಕಡೆಯೂ ಅಷ್ಟೇ, ಆ ಧರ್ಮಸ್ಥಳ ಎಲ್ಲ ಕಡೆ ಈವ್ನಿಂಗ್ ಟೈಮಲ್ಲಾದರೆ ಸ್ವಲ್ಪ ಫ್ರೀಯಾಗಿ ನೀಟಾಗಿ ದರ್ಶನ ಮಾಡ್ಬೋದು. ಹಾಗೆ ನಾವು ಇವತ್ತು ಚಾಮುಂಡಿ ಬೆಟ್ಟಕ್ಕೆ ಬರೋ ಪ್ಲ್ಯಾನ್ ಇರಲಿಲ್ಲ. ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾವು ಚಾಮುಂಡಿ ಬೆಟ್ಟಕ್ಕೆ ಬಂದಿದ್ದು. ನಾವು ಇವತ್ತು ಈವ್ನಿಂಗು ನಾವು ಹೊರಡೋ ಪ್ಲ್ಯಾನ್ ಇದ್ದಿದ್ದು. ಈವ್ನಿಂಗ್ ಹೋಗಿ ನಮ್ಮ ಮನೇಲಿ ಊರಲ್ಲಿ ಆಲ್ಟಾಗಿ ನಂತರ ನಾಳೆ ದಿನ ಶಿವಮೊಗ್ಗ ಹೋಗ್ಬೇಕಂತ ಪ್ಲ್ಯಾನ್ ಇತ್ತು. ಬಟ್ ಸಂತೋಷಕ್ಕೆ ಅನ್ಎಕ್ಸ್ಪೆಕ್ಟೆಡಾಗಿ ಗುರುವಾರ ಮೈಸೂರಲ್ಲಿ ಕೆಲಸ ಇದ್ದಿದ್ದರಿಂದ ನಾವು ಜೊತೇಲಿ ಹೋಗಿ ಚಾಮುಂಡಿ ದೇವ್ರ ದರ್ಶನ ಕೂಡ ಮಾಡ್ಕೊಂಡು ಬಂದ್ವಿ. ಅಲ್ಲಿಂದ ನಾವು ಡೈರೆಕ್ಟಾಗಿ ನಮ್ಮೂರಿಗೆ ಹೋದ್ವಿ. ನಮ್ಮೂರಲ್ಲಿ ಹೋಗಿ ಹಾಲ್ಟಾಗಿ ಮತ್ತು ನಾಳೆ ಬೆಳಗ್ಗೆ ಬೇಗನೆ ಫೈವ್ ತರ್ಟಿಗೆಲ್ಲ ಬಿಟ್ಟು ಶಿವಮೊಗ್ಗ ಹೋದ್ವಿ. ಶಿವಮೊಗ್ಗ ಹತ್ರ ಆನೆ ಬಿಡಾರ ಅಂತ ಸಕ್ಕರೆ ಬೈಲು ಅಂತ ಇದೆ. ಅಲ್ಲಿ ಆನೆಗಳ ಹತ್ರ ಹೋಗಿ ಸ್ನಾನ ಮಾಡಿಸ್ಬೋದು, ಅಥವಾ ಆನೆ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡ್ಬೋದು, ಆನೆನ ತುಂಬ ಹತ್ರದಿಂದ ನೋಡ್ಬೋದು. ಆನೆ ಆನೆ ಎಲ್ಲ ಹಿಂಗೆ ಆಶೀರ್ವಾದ ಮಾಡೋ ಥರ ನೀರೆಲ್ಲ ಮೇಲಾಕುತ್ತೆ ಅಂತ ಇಲ್ಲಿ ಇನ್ಸ್ಟಾಗ್ರಾಮಲ್ಲಿ ತುಂಬಾ ಹೇಳ್ತಾರೆ. ಅದನ್ನು ನೋಡಿ ಅಷ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೋಗಬೇಡಿ, ಅಷ್ಟೊಂದೆಲ್ಲ ಏನಿರಲ್ಲ. ಮೊದಲೆಲ್ಲ ಇತ್ತಂತೆ, ಬಟ್ ಇವಾಗ ಅಷ್ಟೊಂದೆಲ್ಲ ಏನೂ ಇಲ್ಲ. ಆ್ಯಕ್ಚುಲಿ ನನ್ನ ಫ್ರೆಂಡು ಹೇಳಿದ್ಲು ತುಂಬ ಚೆನ್ನಾಗಿ ಇದು ಮಾಡ್ತಾರೆ ಅಂತ ಅಂದ್ಬಿಟ್ಟು. ನಾವು ಹಂಗೆ ಅಂದ್ಕೊಂಡು ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ, ಆನೆ ಮೇಲೆಲ್ಲ ಕೂರಿಸ್ತಾರೆ, ಆನೆ ಸವಾರಿ ಎಲ್ಲ ಇದೆ ಅಂತ ಎಲ್ಲ ಹೇಳಿದರು. ಸೊ ಹಾಗಾಗಿ ನಾವು ಕೂಡ ಹೋದ್ವಿ. ಬಟ್ ಆನೆ ಸವಾರಿ ಎಲ್ಲ ಇಲ್ಲ ಅಲ್ಲಿ. ಮತ್ತು ಆನೆ ಹತ್ರನೂ ಅಷ್ಟೇ, ಆನೆ ಹತ್ರ ಹೋಗಿ ಸ್ನಾನ ಮಾಡಿಸೋದಕ್ಕೆ ಒಂದು ಚಾರ್ಜ್ ಇದೆ. ಮತ್ತು ಒಳಗಡೆ ಹೋಗಿ ಜಸ್ಟು ಆನೆನ ನೋಡ್ಕೊಂಬತ್ತೀವಿ ಅಂದರೆ ಒಂದು ಚಾರ್ಜ್ ಇದೆ. ಆನೆ ನೋಡೋದಕ್ಕೆ ಫಿಫ್ಟಿ ರುಪೀಸು, ಬ ಸ್ನಾನ ಮಾಡಿಸ್ತೀವಿ ಅಂತಂದರೆ ಹಂಡ್ರೆಡ್ ರುಪೀಸ್ ಒಬ್ಬರಿಗೆ. ಹಂಡ್ರೆಡ್ ರುಪೀಸ್ ಅಂತ ಕೊಟ್ಟು ನಾವು ತಗೊಂಡು ಹೋದ್ವಿ ಸ್ನಾನ ಮಾಡಿಸೋದಕ್ಕೆ ಅಂತ. ಬಟ್ ಅವರಲ್ಲಿ ಸರಿಯಾಗಿ ಬಿಡಲ್ಲ. ಆ್ಯಕ್ಚುಲಿ ನಾವು ಹೊರಗಡೆಯಿಂದ ಟಿಕೆಟ್ ತೊಗೊಂಡು ಹೋದ್ರೂ ಅಲ್ಲಿ ಒಳಗಡೆ ಬೇರೆ ಎಲ್ಲ ಇರ್ತಾರೆ ಒಳೊಳಗಡೆನೆ. ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದ್ದಿದ್ದು, ಅವ್ರ ಕೈಲಿ ದುಡ್ಡು ಕೊಟ್ಟರೆ ನಾವು ಎಕ್ಸ್ಟ್ರಾ ಮತ್ತೆ ಸಪ್ರೇಟಾಗಿ ಅವರು ಅಲ್ಲಿ ಆನೆ ಹತ್ರ ಕರ್ಕೊಂಡೋಗಿ ನೀಟಾಗಿ ಆನೆ ಹತ್ರ ಆನೆ ಸೊಂಡಿಲದಲ್ಲೆಲ್ಲ ಈ ಥರ ಆಶೀರ್ವಾದ ಮಾಡಿಸೋದು, ಆನೆ ಆನೆ ಕೈಲೆಲ್ಲ ನಮ್ಮನ್ನು ಮುಟ್ಸೋದು, ಆನೆಗೆ ಬ್ರಷ್ ಹಾಕಿ ಉಜ್ಜೋದು, ಸ್ನಾನ ಮಾಡಿಸೋದು ಅದೆಲ್ಲ ಮಾಡಿಸ್ತಾರೆ. ನಾವೇ ಡೈರೆಕ್ಟ್ ಇಲ್ಲಿ ಹಂಡ್ರೆಡ್ ರುಪೀಸ್ ಟಿಕೆಟ್ ತೊಗೊಂಡು ನಾವು ಒಳಗಡೆ ಹೋದ್ವಿ ಅಂದರೆ ಅಂದರೆ ಜಾಸ್ತಿ ರೆಸ್ಪಾನ್ಸ್ ಮಾಡಲ್ಲ. ನಾವು ಆನೆಗೆ ಸ್ನಾನ ಮಾಡಿಸ್ತೀವಿ ಅಂತ ಹೋದರೆ ಅವ್ರೇನು ನಮಗೆ ಬ್ರಷ್ಷು ಎಲ್ಲ ಕೊಡಲ್ಲ. ಜಸ್ಟ್ ಸ್ವಲ್ಪ ನೀರು ಹಾಕಿ ಒಂದೆರಡು ಫೋಟೋ ತೆಕ್ಕೊಳ್ಳೋ ಅಷ್ಟೊತ್ತಿಗೆ ಮತ್ತು ಟಿಕೆಟ್ ತೋರಿಸಿ ಟಿಕೆಟ್ ತೋರಿಸಿ ಅಂತಾರೆ. ಟಿಕೆಟ್ ಕೊಟ್ಟರೆ ಒಂದೆರಡು ಫೋಟೋ ತೆಕ್ಕೊಳ್ಳೋ ಅಷ್ಟೊತ್ತಿಗೆ ಸಾಕು ಹೋಗಿ ಹೋಗಿ ಅಂತಾರೆ, ಫ್ರೀಯಾಗಿ ಬಿಡಲ್ಲ. ಬಟ್ ಇನ್ಸ್ಟಾಗ್ರಾಮಲ್ಲೆಲ್ಲ ಎಷ್ಟೊತ್ತಾದರೂ ನಾವು ಆನೆ ಜೊತೆ ನಿಂತ್ಕೋಬೋದು, ಎಷ್ಟೊತ್ತಾದರೂ ಮಾಡ್ಬೋದು ಅಂತ ಎಲ್ಲ ಹಾಕಿದ್ದಾರೆ. ಅದೆಲ್ಲ ಸುಳ್ಳು, ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದ್ದು. ಬಟ್ ಎಷ್ಟೊತ್ತಾದರೂ ನಿಂತ್ಕೊಂಡು ಆನೆನ ನೋಡ್ಬೋದು ಅಷ್ಟೇ ಹತ್ರದಿಂದ. ಅವ್ರು ಒಳಗಡೆ ಸ್ನಾನ ಮಾಡಿಸ್ತಿರ್ತಾರಲ್ಲ, ಸ್ವಲ್ಪ ದಡದಿಂದ ನಿಂತ್ಕೊಂಡು ನೋಡ್ಬೋದು ಅಷ್ಟು ಬಿಟ್ಟರೆ ತುಂಬ ಹತ್ರಕ್ಕೆಲ್ಲ ಜಾಸ್ತಿ ಹೊತ್ತು ಬಿಡಲ್ಲ. ಅದೇ ಆದರೆ ಸಕ್ಕರೆ ಬೈಲಿಗೆ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತೀರಾ ಅಂತಂದರೆ ನಮಗೆ ಅಷ್ಟು ಐಡಿಯಾ ಇರಲಿಲ್ಲ. ಸೊ ಹಾಗಾಗಿ ನಾವು ಹೊರಗಡೆನೇ ಟಿಕೆಟ್ ತೊಗೊಂಡ್ವಿ. ನೀವು ಆನೆ ನೋಡೋದಕ್ಕೆ ಅಂತ ಫಿಫ್ಟಿ ರುಪೀಸ್ ಎಂಟ್ರಿ ಫೀಸ್ ಇರುತ್ತೆ, ಅದನ್ನು ತೊಗೊಂಡೋಗಿ ಒಳಗಡೆ ಒಬ್ರು ಇರ್ತಾರೆ, ಅವ್ರ ಕೈಲಿ ಸ್ವಲ್ಪ ಐವತ್ತು ರೂಪಾಯಿನೋ ನೂರು ರೂಪಾಯಿನೋ ಕೊಟ್ಟರೆ ನಿಮಗೆ ಆನೆ ಹತ್ರ ಎಷ್ಟೊತ್ತಾದ್ರೂ ನಿಂತ್ಕೊಂಡು ಸ್ನಾನ ಮಾಡಿಸೋದು, ಬ್ರಷ್ ಹಾಕಿ ಉಜ್ಜೋದು, ಎಷ್ಟೊತ್ತು ಬೇಕಾದ್ರೂ ಆನೆ ಮೇಲೆಲ್ಲ ನೀರು ಹಾಕೋದು, ಈ ಥರ ಎಲ್ಲ ತುಂಬ ಹೊತ್ತು ಮಾಡಿಸ್ತಾರೆ. ಅವ್ರ ಹತ್ರ ದುಡ್ಡು ಕೊಟ್ಟರೆ. ನಾವೇ ಡೈರೆಕ್ಟ್ ಟಿಕೆಟ್ ತೊಗೊಂಡೋದ್ರೆ ಜಾಸ್ತಿ ಹೊತ್ತು ಏನು ಮಾಡೋದಕ್ಕೆ ಬಿಡಲ್ಲ. ಇದು ನನ್ನ ಎಕ್ಸ್ಪೀರಿಯೆನ್ಸು. ನಿಮಗೂ ಯಾರಿಗಾದ್ರೂ ಹೊಸ್ದಾಗಿ ಹೋಗ್ತಾಯಿದ್ರೆ ಯೂಸ್ ಆಗಲಿ ಅಂದ್ಬಿಟ್ಟು ಶೇರ್ ಮಾಡಿ. ನಾವು ಹೊರಗಡೆಯಿಂದನೇ ಬಾತಿಂಗ್ ಟಿಕೆಟ್ ಅಂತ ತೊಗೊಂಡಿದ್ವಿ. ನಾನು ಹೋದೆ ಆನೆ ಹತ್ರ, ಸ್ವಲ್ಪ ಜಾಸ್ತಿ ಹೊತ್ತು ಬಿಡಲಿಲ್ಲ ಅವರು. ಸ್ವಲ್ಪ ನೀರು ಹಾಕಿ ಒಂದೆರಡು ಮೂರು ಫೋಟೋ ತೆಗೆಸ್ಕೊಂಡು ಒಂದು ವೀಡಿಯೋ ಮಾಡ್ಕೊಳ್ಳೋಷ್ಟೊತ್ತಿಗೆ ಅವರು ಸಾಕು ಹೋಗಿ ಹೋಗಿ ಅಂದರು.
ಮಕ್ಕಳಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ. ನೀವು ಚೆನ್ನಾಗಿ ಎಕ್ಸ್ಪೀರಿಯೆನ್ಸ್ ಮಾಡಬೇಕಂದ್ರೆ ಅದೇ ಒಳಗಡೆ ಇರ್ತಾರಲ್ಲ ಅವ್ರ ಕೈಲಿ ದುಡ್ಡು ಕೊಟ್ಟು ಹೋದರೆ ತುಂಬಾ ಚೆನ್ನಾಗಿ ಎಕ್ಸ್ಪೀರಿಯೆನ್ಸ್ ಮಾಡ್ಬೋದು. ಆ ಮಕ್ಳ ಕೈಲೂ ಎಕ್ಸ್ಪೀರಿಯೆನ್ಸ್ ಮಾಡಿಸ್ಬೋದು. ನಮ್ಮ ಮಕ್ಳು ಯಾಕೋ ಅಷ್ಟು ಇಷ್ಟಪಟ್ಟು ಬರಲಿಲ್ಲ ಒಳಗಡೆ. ಅವರು ತುಂಬ ಹೆದ್ರುಕೊಂತ ಇದ್ರು. ಫೋರ್ಸ್ ಮಾಡಿ ಆನೆ ಹತ್ರ ಕರ್ಕೊಂಡೋದ್ರೆ ಸುಮ್ಮನೆ ಸ್ವಲ್ಪ ಬೆಳ್ಳಲ್ಲಿ ಟಚ್ ಮಾಡೋರು ಅಷ್ಟೇ. ನಾವು ಅವ್ರು ಇಷ್ಟಪಡ್ತಾರೆ, ಅವ್ರನ್ನ ಆನೆ ಮೇಲೆಲ್ಲ ಕೂರಿಸ್ಬೋದು, ಅವರು ನೀರೆಲ್ಲ ಆಟ ಆಡ್ಕೊಂಡು ಸ್ನಾನ ಮಾಡಿಸ್ತಾರೆ ಅಂದ್ಬಿಟ್ಟು ಕರ್ಕೊಂಡು ಹೋದ್ವಿ. ಬಟ್ ಅವ್ರು ಯಾಕೋ ಅಷ್ಟು ಇಷ್ಟಪಟ್ಟು ಬರಲಿಲ್ಲ. ಮತ್ತು ಆನೆ ಸವಾರಿ ಮೊದಲೆಲ್ಲ ಇತ್ತಂತೆ, ಬಟ್ ಇವಾಗಿಲ್ಲ ಆನೆ ಸವಾರಿ. ಆಲ್ಮೋಸ್ಟ್ ಈ ಫಾರಿನರ್ಸ್ ಎಲ್ಲ ಸ್ವಲ್ಪ ದುಡ್ಡು ಕೊಟ್ಟು ಆನೆ ಹತ್ರ ಹೋಗಿ ಎಲ್ಲ ಎಕ್ಸ್ಪೀರಿಯೆನ್ಸ್ ಮಾಡ್ತಾಯಿದ್ರು. ಬಟ್ ನಮ್ಮ ಸೈಡವರೆಲ್ಲ ಯಾರೂ ಅಷ್ಟೊಂದು ಇದು ಮಾಡಲಿಲ್ಲ, ಆಚೆ ನಿಂತ್ಕೊಂಡು ನೋಡಿ, ದಡದಲ್ಲಿ ನಿಂತ್ಕೊಂಡು ನೋಡ್ತಾಯಿದ್ರು ಅಷ್ಟೇ. ನಾನು ಇಷ್ಟೇ ನೋಡಿ ಹೋಗಿ ಸ್ವಲ್ಪ ಹೊತ್ತು ಮುಟ್ಬಿಟ್ಟು ಒಂದೆರಡು ಫೋಟೋ ತೆಗೆಸ್ಕೊಂಡು ಬಂದೆ ಅಷ್ಟೇ. ಜಾಸ್ತಿ ಹೊತ್ತು ಬಿಡಲಿಲ್ಲ ಅವರು, ಸಾಕು ಹೋಗಿ ಅಂತ. ಮತ್ತು ಇದು ಏಯ್ಟ್ ತರ್ಟಿಗೆ ಓಪನ್ನು. ಏಯ್ಟ್ ತರ್ಟಿಯಿಂದ ಟೆನ್ ಓ ಕ್ಲಾಕ್ ಟೆನ್ ತರ್ಟಿ ಒಳಗಡೆ ಹೋದರೆ ಮಾತ್ರ ಈ ಥರ ಆನೆ ಸ್ನಾನ ಮಾಡಿಸೋದು, ಆನೆ ಹತ್ರದಿಂದ ಎಲ್ಲ ನೋಡ್ಬೋದು. ಆಮೇಲೆಲ್ಲ ಹೋದರೆ ಸ್ನಾನ ಮಾಡಿಸಿ ನಿಲ್ಲಿಸಿರ್ತಾರೆ, ಜಸ್ಟ್ ದೂರದಿಂದ ನೋಡ್ಕೊಂಬರ್ಬೇಕಷ್ಟೇ. ಹಾಗೆ ಆ ದಿನ ವ್ಯಾಲೆಂಟೈನ್ಸ್ ಡೇ ಇತ್ತು. ನನ್ನ ಹಸ್ಬೆಂಡ್ ನನಗೆ ಒಂದು ಗಿಫ್ಟ್ ಕೊಡಿಸಿದ್ರು, ವ್ಯಾಲೆಂಟೈನ್ಸ್ ಡೇಗೆ ಅಂತ ಒಂದು ವಾಚ್ ಕೊಡಿಸಿದ್ರು. ಸೊ ಅದನ್ನು ನಾನು ಎತ್ತಿಟ್ಕೊಂಡು ಹೋಗಿದ್ದೆ, ಯೂಸ್ ಮಾಡಿರಲಿಲ್ಲ. ಚಾನ್ಸ್ ಸಿಕ್ಕಿದ್ರೆ ಈ ಥರ ಒಂದು ವೀಡಿಯೋ ಇಲ್ಲ ಫೋಟೋ ತಗೋ ಫೋಟೋ ತೊಗೊಳ್ಳೋಣ ಅಂತ. ಬಟ್ ಕರೆಕ್ಟಾಗಿ ನಮಗೆ ಅದೇ ಪ್ಲೇಸಲ್ಲಿ ಅದೇ ಥರ ಸೂಟ್ ಆಗೋ ಥರ ನಮಗೆ ಇದೆಲ್ಲ ಸಿಕ್ತು, ಬ್ಯಾಕ್ಗ್ರೌಂಡೆಲ್ಲ. ಸೊ ಹಾಗಾಗಿ ನಾನು ನನ್ನ ಹಸ್ಬೆಂಡ್ಗೆ ಕೂತ್ಕೊಂಡು ಕೊಡಿ ಅಂತ, ಅವರು ಕೊಡಲ್ಲ ಅಂತ. ಅವರು ಸ್ವಲ್ಪ ನನ್ನ ಥರ ಅಲ್ಲ, ಸ್ವಲ್ಪ ನಾಚಿಕೆ ಜಾಸ್ತಿ ಅವರಿಗೆ, ತುಂಬಾ ನಾಚ್ಕೊತಾರೆ. ನಮ್ಮ ಜೊತೆ ನನ್ನ ತಮ್ಮನೂ ಕೂಡ ಬಂದಿದ್ದ, ಅವನೇ ಸ್ವಲ್ಪ ವೀಡಿಯೋ ಫೋಟೋಸ್ ಎಲ್ಲ ಮಾಡ್ಕೊಂಡಿದ್ದು ಮಾಡಿಕೊಟ್ಟಿದ್ದು. ಇನ್ಸ್ಟಾದಲ್ಲಿ ಒಂದು ಫೋಟೋ ಎಲ್ಲ ಹಾಕಿದ್ದೆ, ಅದು ಗಿಫ್ಟ್ ಕೊಡೋ ಥರ. ಆ ಫೋಟೋ ಒಂದು ಚೆನ್ನಾಗಿ ಬರೋದಕ್ಕೆ ನಾನು ಇವ್ರ ಹತ್ರ ಎರಡು ನಿಮಿಷ ಫೋರ್ಸ್ ಮಾಡಿದ್ದೀನಿ, ಕೂತ್ಕೊಂಡು ಕೊಡಿ ಅಂತ. ಅವ್ರು ಕೂತ್ಕೊಂಡು ಕೊಡಲ್ಲ ಅಂತ, ನಾನು ಕೊಡಿ ಅಂತ ಕೊನೆಗೆ ಕೂತ್ಕೊಂಡು ಕೊಟ್ಟರು, ಚೆನ್ನಾಗಿ ಬಂತು. ಕೂಡ ಎಲ್ಲ ಟೂರಿಸ್ಟ್ ಪ್ಲೇಸ್ಗಳಲ್ಲಿ ಸಿಗೋ ಥರ ಏನಾದರೂ ಮನೆಗೆ ಯೂಸ್ ಆಗೋ ಥರ ಗಿಫ್ಟ್ ಕೊಡೋ ಥರ ಈ ಥರ ಏನಾದರೂ ಥಿಂಗ್ಸ್ಗಳಿತ್ತು. ಸೊ ಒಂದು ಸಲ ಹೋಗಿ ನೋಡಿದೆ, ಬಟ್ ಯೂಸ್ ಆಗೋ ಥರ ಏನೂ ಇರಲಿಲ್ಲ. ಮತ್ತು ಎಲ್ಲ ಕಾಸ್ಟ್ಲಿ ಅಂತ ಚೆನ್ನಾಗಿರೋದೆಲ್ಲ ಏನೂ ಇರಲಿಲ್ಲ. ಸುಮ್ಮನೆ ಒಂದು ಚಿಕ್ಕದಾಗಿ ಇಟ್ಕೊಂಡಿದ್ರು ಅಷ್ಟೇ. ನೋಡಿಬಿಟ್ಟು ನಾವೇನೂ ತೊಗೊಳ್ಳಿಲ್ಲ, ಹಾಗೆ ವಾಪಸ್ ಬಂದೆ. ಮತ್ತು ಅಲ್ಲಿಂದ ಮುಗಿಸ್ಕೊಂಡು ನಾವು ಹೊರಟ್ವಿ. ಅಲ್ಲಿಂದ ನಾವು ಸಿಗಂದೂರ್ಗೆ ಹೋಗಬೇಕಿತ್ತು. ಅಂದವೇ ನೋಡಿ ಮಂಕಿ ಮಂಕಿ ನೋಡಿಬಿಟ್ಟು ನನ್ನ ಮಕ್ಕಳಿಬ್ರು ಬಾಳೆ ಬನಾನ ಕೊಡಬೇಕು ಅಂತ ಹಠ ಮಾಡಿದ್ರು. ಸೊ ಹಾಗಾಗಿ ಗಾಡಿ ನಿಲ್ಲಿಸಿ ಅದಕ್ಕೆಲ್ಲ ಬನಾನ ಕೊಟ್ವಿ. ಅದು ಬಂದು ನೋಡಿ ಗಾಡಿ ಮಿರರ್ ಮೇಲೇ ಕುತ್ಕೊಂಡ್ಬಿಡ್ತು. ನಾವು ಬೇಗ ಆದರೆ ಇವತ್ತು ಶೃಂಗೇರಿ ಕೂಡ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಬಟ್ ಇಲ್ಲೇ ಟೆನ್ ತರ್ಟಿ ಆಯಿತು. ಮತ್ತು ಆನ್ the way ಸ್ವಲ್ಪ ತಿಂಡಿ ಎಲ್ಲ ತಿಂದ್ಕೊಂಡು ನಾವು ಅಲ್ಲಿಂದ ಸಿಗಂದೂರು ಹೊರಟ್ವಿ. ಸಿಗಂದೂರಿಂದ ವಿಚಾರಿಸಿದ್ವಿ, ಬಟ್ ಶೃಂಗೇರಿ ಸ್ವಲ್ಪ ಸಿಗಂದೂರಿಂದ ದೂರ ಆಗುತ್ತೆ. ಬಟ್ ಇಲ್ಲಿಂದನೇ ಹೊರಟಿದ್ರೆ ನಮಗೆ ಶೃಂಗೇರಿ ಹತ್ರ ಆಗಿರೋದು. ಬಟ್ ನಾವು ಹೋಗೋ ಅಷ್ಟೊತ್ತಿಗೆ ಇದು ಅಕ್ಷರಾಭ್ಯಾಸ ಎಲ್ಲ ಮುಗ್ದೋಗಿರುತ್ತೆ. ಸೊ ಹಾಗಾಗಿ ಅಂದ್ರೆ ಅಲ್ಲಿ ಜನ ಏನಾದರೂ ರಶ್ ಇಲ್ಲ ಅಂದರೆ ಮಾತ್ರ ನಮಗೆ ಅಕ್ಷರಾಭ್ಯಾಸಕ್ಕೆ ಟಿಕೆಟ್ ಕೊಡ್ತಾರೆ ಅಂತ ಹೇಳಿದ್ರು. ಬೇಗ ಹೋಗಿದ್ರೆ ಮಾಡಿಸ್ಬೋದಿತ್ತು. ಲೇಟಾಗಿದ್ದರಿಂದ ಮತ್ತೆ ನಾವು ತುಂಬ ಲೇಟಾಗಿ ಹೋಗಿ ಜನ ಏನಾದರೂ ರಶ್ ಇದ್ದರೆ ಟಿಕೆಟ್ ಕೊಡಲ್ಲ ಅಂತ ಅಂದರು. ಸೊ ಹಾಗಾಗಿ ನಾವು ಸುಮ್ಮನೆ ಹೋಗಿ ವೇಸ್ಟ್ ಯಾಕೆ ಮಾಡೋದು ಅಂತ ಅಂದ್ಬಿಟ್ಟು ಇದು ಸಿಗಂದೂರಿಗೆ ಡೈರೆಕ್ಟ್ ಹೋದ್ವಿ. ನಾವು ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ವಿ ಒಂದು ಮೂರ್ನಾಲ್ಕು ಪ್ಲೇಸ್ ಕಂಪ್ಲೀಟ್ ಮಾಡೋಣ ಇವತ್ತು ಅಂತ. ಬಟ್ ನಮಗೆ ಸಿಗಂದೂರು ಮುಗಿಸೋಷ್ಟೊತ್ತಿಗೆ ಟೈಮ್ ಆಗೋಯಿತು. ಧರ್ಮಸ್ಥಳ, ಸಿಗಂದೂರು ಇದೆಲ್ಲ ಹೋದಾಗ ನಾವು ಅಂದ್ಕೊಂಡಂಗೆ ಪ್ಲ್ಯಾನ್ ಮಾಡ್ಕೊಂಡಂಗೆ ಪ್ಲೇಸ್ಗಳು ಕವರ್ ಮಾಡೋಕ್ಕಾಗಲ್ಲ, ಯಾಕೆಂದರೆ ರಶ್ ಇರುತ್ತೆ. ಸೊ ಹಾಗಾಗಿ ನಾವು ಸಿಗಂದೂರು ರೀಚ್ ಆದ್ವಿ. ರೀಚ್ ಆದ ತಕ್ಷಣ ನಮಗೆ ಇದು ಲಾಂಚ್ ಸಿಗಲಿಲ್ಲ, ಲಾಂಚ್ ಫುಲ್ ಆಗಿಬಿಟ್ಟಿತ್ತು. ಮತ್ತು ಅದು ಹೋಗಿ ಇನ್ನೊಂದು ಬರೋವರೆಗೂ ನಾವು ವೆಯ್ಟ್ ಮಾಡಬೇಕಾಯ್ತು. ಅಲ್ಲೇ ನಮಗೆ ಒನ್ ಅವರ್ ಟೈಮ್ ವೇಸ್ಟ್ ಆಗೋಯಿತು. ಗಾಡಿ ಬೇರೆ ಹಾಕಬೇಕಿತ್ತಲ್ಲ, ಗಾಡಿ ಹಾಕಿಲ್ಲ ನಾವೇ ಅಂದರೆ ಹೋಗ್ಬೋದಿತ್ತು. ಬಟ್ ಕಾರ್ ಹಾಕೋದ್ರಿಂದ ನಮಗೆ ಟೈಮ್ ವೇಸ್ಟ್ ಆಯಿತು ಅಲ್ಲೇ ಒನ್ ಅವರು. ಮತ್ತೆ ಹೋಗಿ ನಾವು ಫ್ರೆಶ್ ಅಪ್ ಆಗಿ ಮತ್ತೆ ದೇವಸ್ಥಾನ ಎಲ್ಲ ದರ್ಶನ ಮಾಡೋಷ್ಟೊತ್ತಿಗೆ ಅಲ್ಲೇ ಫೈವ್ ಓ ಕ್ಲಾಕ್ ಆಗೋಯಿತು. ಹಾಗೆ ಅಲ್ಲಿ ದರ್ಶನ ಮಾಡೋಕ್ಕೆ ನಮಗೇನು ಟೈಮ್ ತೊಗೊಳ್ಳಿಲ್ಲ, ತುಂಬಾ ಫ್ರೀ ಇತ್ತು. ತುಂಬ ನಿಧಾನವಾಗಿ ದರ್ಶನ ಮಾಡಿದ್ವಿ. ಹಾಗೆ ನಾನು ದೇವ್ರಿಗೆ ಮಡ್ಲಕ್ಕಿ ಎಲ್ಲ ಕೊಡಬೇಕಿತ್ತು, ಸೀರೆ ಎಲ್ಲ ತೊಗೊಂಡೋಗಿದ್ದೆ, ನೀಟಾಗಿ ಕೊಟ್ಟು ತುಂಬ ಸಮಾಧಾನವಾಗಿ ಕುತ್ಕೊಂಡು ಸ್ವಲ್ಪ ಹೊತ್ತು ಚೆನ್ನಾಗಿ ದರ್ಶನ ಮಾಡ್ಕೊಂಬಂದ್ವಿ. ಹಾಗೆ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಆಗೋ ಅಲ್ಲಿ ಕೇಳಿದೆ, ಬಟ್ ಅದು ಬೇಡ ಅಂದರು ಅಲ್ಲಿ. ಸೊ ಹಾಗಾಗಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಹಾಗೆ ಬ್ರಿಡ್ಜ್ ನೋಡಿ ಕಂಪ್ಲೀಟ್ ಆಗ್ತಾ ಇದೆ, ಇನ್ನೇನು ಮೇ ಬಿ ಇನ್ನೊಂದು ವರ್ಷದೊಳಗಡೆ ಕಂಪ್ಲೀಟ್ ಆಗುತ್ತೆ ಅನಿಸುತ್ತೆ ಬ್ರಿಡ್ಜು. ಹಾಗೆ ನಾವು ಆಲ್ಮೋಸ್ಟ್ ಇವಾಗ ನೋಡ್ಕೊಂಡ್ಬಿಟ್ಟಿದ್ದೀವಿ, ಈವ್ನಿಂಗ್ ಟೈಮಲ್ಲಿ ಹೋದರೆ ಟೆಂಪಲ್ ರಶ್ ಇರಲ್ಲ. ಸೊ ಹಾಗಾಗಿ ಆಲ್ಮೋಸ್ಟ್ ನಾವು ಈವ್ನಿಂಗ್ ಟೈಮೇ ಟ್ರೈ ಮಾಡ್ತೀವಿ ಹೋಗೋದಕ್ಕೆ. ಬಟ್ ಸಿಗಂದೂರಿಗೆ ಸ್ವಲ್ಪ ಬೇಗ ಹೋಗೋಣ ಅಂತಲೇ ಪ್ಲ್ಯಾನ್ ಇತ್ತು, ಮುಗಿಸ್ಕೊಂಡು ಬೇರೆ ಯಾವ್ದಾದ್ರು ಪ್ಲೇಸ್ ಕವರ್ ಮಾಡೋಣ ಅಂತ. ಬಟ್ ನಾವು ಹೋಗೋಷ್ಟೊತ್ತಿಗೆ ಈವ್ನಿಂಗ್ ಆಯಿತು. ಬಟ್ ದರ್ಶನ ತುಂಬಾ ಚೆನ್ನಾಗಾಯಿತು, ರಶ್ ಇರಲಿಲ್ಲ. ನಾವು ದೇವ್ರ ದರ್ಶನ ಮುಗಿಸ್ಕೊಂಡು ಅಲ್ಲೇ ಒಂದು ಕಿಲೋಮೀಟರ್ ಹತ್ತತ್ರ ಗಣೇಶ್ ಭಟ್ರು ಅಂತ ಇದ್ದಾರೆ, ಗುಮ್ಗೋಡು ಅಂತ ಊರ ಹೆಸರು. ಅಲ್ಲಿ ಅವರು ತುಂಬಾ ಚೆನ್ನಾಗಿ ಶಾಸ್ತ್ರ ಎಲ್ಲ ಹೇಳ್ತಾರಂತೆ. ಏನೇ ಕಷ್ಟಗಳಿದ್ರು ನಿಮ್ಗೆ ಏನೇ ಆಗ್ತಿದ್ರು ಅವ್ರ ಹತ್ರ ಹೋದರೆ ತುಂಬ ಚೆನ್ನಾಗಿ ಪರಿಹಾರ ಕೂಡ ಮಾಡ್ತಾರೆ. ಮತ್ತು ಯಾವುದೇ ಥರ ದುಡ್ಡು ತೊಗೊಳ್ಳಲ್ಲ ಅವರು. ನಾನು ಯಾರಿಗಾದ್ರೂ ಯೂಸ್ ಆಗ್ಬೋದು ಅಂದ್ಬಿಟ್ಟು ಈ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾನು ಅಲ್ಲಿ ವೀಡಿಯೋ ಮಾಡ್ಕೊಳ್ಳುವಾಗ ಅಲ್ಲಿ ಯಾರೋ ಒಬ್ರು ಅಂದರು ವೀಡಿಯೋ ಮಾಡ್ಕೊಬೇಡಿ ಅಂತ, ಬಟ್ ಆದರೆ ನಾನು ಮಾಡಿಕೊಂಡು ಇಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಅವರು ಯಾವುದೇ ಥರ ಒಂದು ರೂಪಾಯಿ ದುಡ್ಡನ್ನು ತೊಗೊಳಲ್ವಂತೆ. ನಿಮ್ಮ ಇಷ್ಟ, ಏನಾದರೂ ಕಾಣಿಕೆ ಹಾಕಬೇಕು ಅಂದರೆ ಹಾಕ್ಬೋದಂತೆ, ಅಷ್ಟು ಬಿಟ್ಟರೆ ಅವರಾಗಿ ಅವ್ರು ಏನೂ ಕೇಳಲ್ವಂತೆ. ಮನೆಯಿಂದ ನೀವು ಹೊರಡುವಾಗ ಒಂದು ತೆಂಗಿನಕಾಯಿ ತೊಗೊಂಡೋಗ್ಬೇಕು. ಆ ತೆಂಗಿನಕಾಯಿನ ಎಲ್ಲೂ ನೆಲದಲ್ಲಿ ಇಡಬಾರ್ದು. ಹಾಕಿ ತೊಗೊಂಡೋಗಿ ಅವ್ರ ಹತ್ರ ಕೊಟ್ಟರೆ ನಿಮ್ಮ ಹತ್ರ ಏನೇ ಸಮಸ್ಯೆಗಳಿದ್ರೂ ಏನಾಗಿದೆ, ನೀವು ಏನಕ್ಕೆ ಬಂದಿರಾ ಅಂತ ಅವರೇ ಹೇಳ್ತಾರಂತೆ, ನೀವೇನು ಹೇಳೋದೇ ಬೇಡವಂತೆ. ಆ ಥರ ಹೇಳ್ಬಿಟ್ಟು ಅದಕ್ಕೆ ಪರಿಹಾರ ಕೂಡ ಕೊಡ್ತಾರಂತೆ. ಆ್ಯಕ್ಚುಲಿ ನಾವು ಹೋದ್ವಿ ಸುಮ್ಮನೆ, ನಾವು ಅವ್ರ ಬಗ್ಗೆ ತುಂಬ ಕೇಳಿದ್ವಲ್ಲ, ಹಾಗಾಗಿ ಸುಮ್ಮನೆ ಹೋದ್ವಿ ನೋಡೋಣ ಏನಾದರೂ ಕೇಳೋಣ ಅಂತ ಅಂದ್ಬಿಟ್ಟು. ಬಟ್ ಅಲ್ಲಿ ರಶ್ ಇತ್ತು, ಹಾಗಾಗಿ ನಮಗೆ ಮತ್ತೆ ಲಾಂಚ್ ಕೂಡ ಹೋಗಿ ಹೊರಟ್ಬಿಡುತ್ತೆ. ಆರೂವರೆಗೆ ಲಾಸ್ಟ್ ಇತ್ತು ಲಾಂಚು. ಸೊ ಹಾಗಾಗಿ ಮತ್ತೆ ಲಾಂಚ್ ಸಿಗಲ್ಲ ಅಂದ್ಬಿಟ್ಟು ನಾವೊಂದು ಹದಿನೈದು ನಿಮಿಷ ಅಲ್ಲಿ ನಿಂತ್ಕೊಂಡು ನಾನು ಅಟ್ಲೀಸ್ಟ್ ವೀಡಿಯೋ ಆದರೂ ಮಾಡ್ಕೊಳ್ಳೋಣ ಅಂತ ಹೋಗಿದ್ದೆ, ಯಾರಿಗಾದ್ರೂ ಯೂಸ್ ಆಗಲಿ ಅಂತ ಅಂದ್ಬಿಟ್ಟು. ಏನೇ ಕಷ್ಟಗಳಿದ್ರೂ ನೀವು ಅಲ್ಲಿ ಹೋದರೆ ಪರಿಹಾರ ಆಗುತ್ತಂತೆ, ತುಂಬ ಚೆನ್ನಾಗಿ ಏನು ಎಲ್ಲ ಸೊಲ್ಯೂಷನ್ನು ಕೊಡ್ತಾರಂತೆ ಅವರು. ಮತ್ತು ಹಾಗೆ ನಾವು ಅಲ್ಲಿದ್ದಾಗ ಒಬ್ಬರು ಲೇಡಿ ತುಂಬ ಅರ್ಜೆಂಟ್ ಮಾಡ್ತಿದ್ರು, ಹೋಗಬೇಕು ನನಗೆ ಫಸ್ಟ್ ಇದು ಮಾಡಿಕೊಡಿ ಅಂತ. ಸೊ ಹಾಗಾಗಿ ಅವ್ರು ಅವಾಗ ಹೇಳಿದ್ರು, ನೀನು ಎಷ್ಟೊತ್ತಿಗೆ ಬಂದಿದ್ದು ಅಂತ ಹೇಳಿ. ಟೈಮಿಂಗ್ಸು ಸೆಕೆಂಡ್ ಅವ್ರಿಗೆ ಬಂದಿದ್ದು ಟೈಮ್ ಎಷ್ಟು ಗಂಟೆಗೆ ಬಂದರು, ಎಷ್ಟು ನಿಮಿಷಕ್ಕೆ ಬಂದರು, ಎಷ್ಟು ಸೆಕೆಂಡಿಗೆ ಬಂದರು ಅನ್ನೋದು ಕೂಡ ಕರೆಕ್ಟಾಗಿ ಹೇಳಿದ್ರು ಅವರು. ಇದೇ ಟೈಮಿಗೆ ಬಂದಿದೆಯಾ, ಇಷ್ಟು ಅರ್ಜೆಂಟ್ ಮಾಡ್ತಾಯಿದೆಯಾ, ನಿನಗಿಂತ ಮುಂಚೆ ಬಂದಿರೋರು ವೆಯ್ಟ್ ಮಾಡ್ತಾಯಿದ್ದಾರೆ ಅಂತ ಅವನಿಗೆ ಹೇಳಿದ್ರು ಅವರು. ತುಂಬ ವಯಸ್ಸಾಗಿದೆ ಅವರಿಗೆ, ತುಂಬಾ ಚೆನ್ನಾಗಿ ಹೇಳ್ತಾರಂತೆ. ಎಷ್ಟೊಂದು ಜನ ಏನೇನೋ ಕಷ್ಟಗಳು ಇಟ್ಕೊಂಡು ಬಂದಿದ್ರು ಅಲ್ಲಿಗೆ. ಒಬ್ಬೊಬ್ಬರು ಒಂದೊಂದು ಥರ ಸಮಸ್ಯೆಗಳು ಹೇಳ್ಕೊಂಬಂದಿದ್ರು. ಒಬ್ಬರು ಮನೇಲಿ ಯಾರಿಗೋ ತುಂಬಾ ಹುಷಾರಿಲ್ಲ, ಕೆಲವರು ಆಸ್ತಿ ವಿಷಯ, ಕೆಲವರು ಜಗಳ, ಈ ಥರ ಏನೇನೋ ಹೇಳ್ಕೊಂಡು ಬಂದಿದ್ದರು. ಅವ್ರನ್ನ ಮೀಟ್ ಮಾಡ್ಕೊಂಬಂದವ್ರೊಬ್ಬರು ನಮ್ಮನ್ನು ಡ್ರಾಪ್ ಕೇಳಿದ್ರು. ಅವ್ರನ್ನ ನಮ್ಮ ಜೊತೆನೇ ಕೂತಿದ್ರಲ್ಲ, ಸೊ ಅವ್ರ ಹತ್ರ ನಾನು ಸ್ವಲ್ಪ ಎಲ್ಲ ವಿಷಯ ತಿಳ್ಕೊಂಡೆ, ಯಾವ ಯಾವ ದಿನ ಸಿಗ್ತಾರೆ, ಹೇಗೆ ಏನು ಅಂತ ಅಂದ್ಬಿಟ್ಟು. ಅವ್ರು ಹೇಳಿದ್ರು ತುಂಬಾ ಒಳ್ಳೆಯದಾಗುತ್ತೆ ಮೇಡಮ್, ಇಲ್ಲಿ ಸುತ್ತಮುತ್ತ ಎಲ್ಲರೂ ಅವ್ರನ್ನ ನಂಬ್ಕೊಂಡೇ ಬರ್ತಾರೆ, ಬಟ್ ಅವ್ರು ಸಿಗೋದು ಸ್ವಲ್ಪ ಕಷ್ಟ, ಈವ್ನಿಂಗ್ ಟೈಮ್ ಅಷ್ಟೇ ಸಿಗೋದು, ಮತ್ತು ಮಂಗಳವಾರ, ಶುಕ್ರವಾರ, ಭಾನುವಾರ ಮೂರೇ ದಿನ ಸಿಗೋದಂತೆ. ಹಾಗೆ ಯಾರಾದರೂ ಹೋಗಬೇಕು ಅಂತ ಇದ್ದರೆ ಅಲ್ಲಿ ಹೋದಾಗ ವಿಸಿಟ್ ಮಾಡೋರು ಇದ್ದರೆ ಅಲ್ಲಿ ದೇವಸ್ಥಾನದ ಹತ್ರನೇ ಯಾರನ್ನಾದ್ರೂ ಕೇಳಿದ್ರೆ ಹೇಳ್ತಾರೆ. ಗಣೇಶ್ ಭಟ್ರು ಅಂತ ಯಾರನ್ನ ಕೇಳಿದ್ರು ಅಡ್ರೆಸ್ ಹೇಳ್ತಾರೆ, ಅಲ್ಲೇ ಒಂದು ಕಿಲೋಮೀಟರ್ ಆಗುತ್ತೆ. ಹಾಗೆ ನಾನು ಅವ್ರದ್ದು ಫೋನ್ ನಂಬರ್ ಕೂಡ ಅಲ್ಲಿ ಹಾಕಿದ್ದೀನಿ, ಫೋನ್ ನಂಬರು ಅಡ್ರೆಸ್ ಕೂಡ ಹಾಕಿದ್ದೀನಿ ನೋಡಿ ಇದರಲ್ಲಿ ವಿಡಿಯೋದಲ್ಲಿ. ಆ ಏನಾದ್ರು ತುಂಬ ಎಮರ್ಜೆನ್ಸಿ ಇದ್ದರೆ, ತುಂಬ ಕಷ್ಟ, ತುಂಬಾ ಎಮರ್ಜೆನ್ಸಿ ಇದೆ ಅನ್ನೋರು ಫೋನ್ ಮಾಡಿದ್ರೆ ಫೋನಲ್ಲಿ ಕೂಡ ಹೇಳ್ತಾರಂತೆ ಅವರು. ಹಾಗೆ ನಾವೆಲ್ಲೆಲ್ಲ ಮುಗಿಸ್ಕೊಂಡು ಮತ್ತೆ ಲಾಂಚ್ ಹತ್ರ ಹೋದ್ವಿ. ಲಾಂಚ್ ಹತ್ರ ಹೋಗೋಷ್ಟೊತ್ತಿಗೆ ಲೇಟ್ ಆಗಿಬಿಟ್ಟಿತ್ತು, ತುಂಬ ಗಾಡಿಗಳು ನಿಂತಿತ್ತು. ಸೊ ಹಾಗಾಗಿ ನಮಗೆ ಲಾಂಚ್ ಇನ್ನೇನು ಅದು ಒಂದು ಮಿಸ್ ಆಗಿದ್ರೆ ನಮಗೆ ಮತ್ತೆ ಲಾಂಚ್ ಸಿಗ್ತಾ ಇರಲಿಲ್ಲ. ಹೇಗೋ ಇನ್ನೂ ಎರಡು ಕಾರ್ ಇತ್ತು ಅಂತ ಅಂದ್ಬಿಟ್ಟು ಮೂರು ಕಾರ್ಗೋಸ್ಕರ ಮತ್ತೆ ಒಂದು ಲಾಂಚ್ ಬಿಟ್ಟರು. ಹಾಗೆಲ್ಲ ಬಿಡಲ್ಲ, ಇದು ಲಾಸ್ಟ್ ಅಂದರೆ ಅಷ್ಟೇ. ಬಟ್ ಅವ್ರದ್ದು ಆ ಕಡೆಯಿಂದ ಒಂದು ಪಿಕಪ್ ಇತ್ತು, ಒಂದು ಬಸ್ಸದು ಯಾವುದೋ ರೂಟ್ದು. ಸೊ ಹಾಗಾಗಿ ನಮಗೆ ಲಾಂಚ್ ಸಿಕ್ತು. ಇಲ್ಲ ಅಂದಿದ್ರೆ ನಾವು ಮತ್ತೆ ಅವತ್ತು ನೈಟ್ ಅಲ್ಲೇ ಹಾಲ್ಟ್ ಆಗಬೇಕಿತ್ತು.
ಇಲ್ಲ
ಅಂದರೆ ಲಾಂಚ್ ಇಲ್ದಿರೋ ಥರ ನಾವು ಆ ಕಡೆ ಎಲ್ಲಾದರೂ ಸುತ್ತಾಕೊಂಡು ಬೇರೆ ಪ್ಲೇಸ್ಗೆ ಹೋಗಿ ಹಾಲ್ಟ್ ಆಗಬೇಕಿತ್ತು.
ನಾವು
ಆ ದಿನ ಉಡುಪಿಗೆ ಹೋಗಿ ಹಾಲ್ಟ್ ಆಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಮಲ್ಪೆ ಬೀಚ್ ಇದೆಯಲ್ಲ, ಬೀಚ್ಗೆ ಹೋಗೋಣ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ನಾವು ಉಡುಪಿಗೆ ಬಂದ್ವಿ. ಉಡುಪಿಗೆ ಬರೋ ಅಷ್ಟೊತ್ತಿಗೆ ಟ್ವೆಲ್ ತರ್ಟಿ ಆಗಿತ್ತು. ಸೊ ನಮಗೆ ಉಡುಪಿಲಿ ಅಷ್ಟೊಂದಾಗಿ ಏನೂ ಗೊತ್ತಿರಲಿಲ್ಲ, ರೂಮ್ಸ್ ಎಲ್ಲ ಹೇಗೆ ಏನು ಅಂತ ಅಂದ್ಬಿಟ್ಟು. ನಾವು ಬರೋ ಅಷ್ಟೊತ್ತಿಗೆ ಟ್ವೆಲ್ ತರ್ಟಿ ಆಗಿತ್ತು. ನಾವು ಅಲ್ಲಿ ಆ ಕಡೆ ಈ ಕಡೆ ನಿಂತಿದ್ದವ್ರನ್ನ ಕೇಳಿಕೊಂಡ್ರು ರೂಮ್ಸ್ ಎಲ್ಲಿದೆ ಅಂತ ಹುಡ್ಕೊಂಡು ಬಂದ್ವಿ. ಅಲ್ಲೊಂದು ಅದು ಎರಡು ಯಾವುದೋ ಚಿಕ್ಕದು ಹೋಟೆಲ್ಗಳು ಸಿಕ್ತು. ಅದರಲ್ಲೂ ಒಂದು ಹೋಟೆಲ್ ಫುಲ್ ಆಗಿತ್ತು, ಇನ್ನೊಂದು ಹೋಟೆಲಲ್ಲಿ ಒಂದು ರೂಮ್ ಸಿಕ್ತು. ಬಟ್ ಅಷ್ಟು ಚೆನ್ನಾಗಿರಲಿಲ್ಲ. ಬಟ್ ನಮಗೆ ಮತ್ತೆ ಹುಡ್ಕೋದಕ್ಕೆ ಟೈಮ್ ಬೇರೆ ಆಗಿತ್ತು, ಮಕ್ಳಿಗೆ ಬೇರೆ ನಿದ್ದೆ, ಮತ್ತು ಎಲ್ಲಿ ಸಿಗುತ್ತೋ ಇಲ್ವೋ ಅನ್ನೋದು ನಮ್ಗೆ ಅಷ್ಟು ಸರಿಯಾಗಿ ಗೊತ್ತಿರಲಿಲ್ಲ. ಸೊ ಹಾಗಾಗಿ ಅದೇ ಹೋಟೆಲಲ್ಲಿ ಒಂದು ರೂಮ್ ಖಾಲಿ ಇತ್ತು, ಅದನ್ನೇ ಬುಕ್ ಮಾಡ್ಕೊಂಡ್ವಿ, ಹಾಲ್ಟ್ ಆದ್ವಿ. ಬಟ್ ಆಮೇಲೆ ಬೆಳಗ್ಗೆ ಎದ್ದು ನೋಡಿದ್ವಿ, ರೂಮ್ಸ್ ಎಲ್ಲ ತುಂಬ ಚೆನ್ನ ಚೆನ್ನಾಗಿರೋದು, ತುಂಬಾ ರೂಮ್ಸ್ ಇದೆ. ಬಟ್ ಕೃಷ್ಣನ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಹೋದರೆ ನಿಮಗೆ ಒಳ್ಳೊಳ್ಳೆ ರೂಮ್ಸ್ ಸಿಗುತ್ತೆ. ನಿಮ್ಗೆ ಯಾರಿಗಾದ್ರೂ ಎಕ್ಸ್ಪೀರಿಯೆನ್ಸ್ ಆಗ್ಬೋದು ಅಂತ ನಾನು ಹೇಳ್ತಾ ಇದ್ದೀನಿ. ನಮಗಾಗಿರೋ ಎಕ್ಸ್ಪೀರಿಯೆನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಾವು ಉಳ್ಕೊಂಡಿದ್ದ ರೂಮ್ ಒಂಚೂರು ಚೆನ್ನಾಗಿರಲಿಲ್ಲ, ಬಟ್ ನಾವು ಎಮರ್ಜೆನ್ಸಿ ಉಳ್ಕೊಂಡ್ವಿ ಅಷ್ಟೇ, ಮತ್ತೆ ಸಿಗುತ್ತೋ ಇಲ್ವೋ ಅಂತ ಅಂದ್ಬಿಟ್ಟು ಉಳ್ಕೊಂಡು ಮತ್ತು ಬೆಳಗ್ಗೆ ಎದ್ದು ನಾವು ತಿಂಡಿ ಎಲ್ಲ ತಿಂದ್ಕೊಂಡು ದೇವಸ್ಥಾನಕ್ಕೆ ಹೋದ್ವಿ, ಕೃಷ್ಣನ ದೇವಸ್ಥಾನಕ್ಕೆ. ಅಲ್ಲಿ ನೋಡಿದ್ರೆ ಅಲ್ಲೂ ಸ್ವಲ್ಪ ರಶ್ ಇತ್ತು. ಸೊ ಅಲ್ಲಿ ಎಲ್ಲ ನಮಗೆ ದರ್ಶನ ಮುಗಿಯೋಷ್ಟೊತ್ತಿಗೆ ಟ್ವೆಲ್ ತರ್ಟಿ ಆಯಿತು. ದರ್ಶನ ಮುಗಿಸ್ಕೊಂಡು ಮತ್ತೆ ಅಲ್ಲಿ ಸ್ವಲ್ಪ ಪ್ರಸಾದ ಊಟ ಮಾಡಿಕೊಂಡು ಅಲ್ಲಿಂದ ನಾವು ಮಲ್ಪೆ ಬೀಚಿಗೆ ಹೋದ್ವಿ. ಬೀಚ್ ಅಂತೂ ಮಸ್ತಿತ್ತು, ಸಖತ್ ಎಂಜಾಯ್ ಮಾಡಿದ್ವಿ. ನನ್ನ ಸಂತೋಷ್ದು ಅವತ್ತೇ ಬರ್ತಡೇ ಇದ್ದಿದ್ದರಿಂದ ಅಲ್ಲೇ ಒಂದು ಕೆಡಿಯೂರು ಅಂತ ಒಂದು ಇದರಲ್ಲಿ ಕೇಕ್ ತೊಗೊಂಡು, ಅಲ್ಲೇ ಆ್ಯಕ್ಚುಲಿ ಎಲ್ಲ ಕಡೆಯೂ ಎಲ್ಲ ಬೇಕ್ರಿಯಲ್ಲೂ ಕೇಕ್ ಸಿಗಲ್ಲ, ಇದೊಂದೇ ಬೇಕ್ರಿಯಲ್ಲಂತೆ ಸಿಗೋದು ಅಲ್ಲಿ ಸರೌಂಡಿಂಗಲ್ಲಿ. ಸೊ ಅಲ್ಲಿ ಯಾರನ್ನ ವಿಚಾರಿಸಿದ್ವಿ ಒಂದು ಎರಡು ಮೂರು ಬೇಕ್ರಿ, ಅವ್ರು ಹೇಳಿದ್ರು ಕೆಡಿಯೂರು ಅಂತ. ಸೊ ಅಲ್ಲೋಗಿ ಕೇಕ್ ತೊಗೊಂಡು, ಬಟ್ ಅಲ್ಲಿ ಕೇಕ್ ಪ್ರೈಸ್ ಕೂಡ ಜಾಸ್ತಿ ಇತ್ತು. ಅರ್ಧ ಕೆ ಜಿ ಕೇಕಿಗೆ ಐನೂರ ಮೂವತ್ತಾರು ರೂಪಾಯಿ ಏನೋ ತೊಗೊಂಡ್ರು. ಪೇಸ್ಟ್ರಿನೇ ನಾರ್ಮಲ್ ಕೇಕ್ ಸಿಗಲ್ಲ ಅಲ್ಲಿ. ಮಲ್ಪೆ ಬೀಚಿಗೆ ಹೋಗೋ ರೋಡಲ್ಲೇ ಇದೆ ಇದು ಕೇಕ್ ಶಾಪು, ಕೆಡಿಯೂರು ಅಂತ. ಯಾರಿಗಾದ್ರೂ ಯೂಸ್ ಆಗ್ಬೋದು ಅಂದ್ಬಿಟ್ಟು ಶೇರ್ ಮಾಡ್ತಾಯಿದ್ದೀನಿ.
ಮತ್ತು ನಾವು ಕೇಕ್ ಎಲ್ಲ ಕಟ್ ಮಾಡಿಸ್ತೀವಿ. ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯೆನ್ಸು, ಯಾವಾಗಲೂ ಮನೆಯಲ್ಲಿ ಅಥವಾ ಅಲ್ಲಿ ಇಲ್ಲಿ ಕಟ್ ಮಾಡಿಸ್ತಾ ಇದ್ವಿ. ಈ ಸತಿ ಒಂಥರ ಬೀಚಲ್ಲಿ ಏನೋ ಒಂಥರ ಚೆನ್ನಾಗಿತ್ತು, ಮಸ್ತಾಗಿ ಎಂಜಾಯ್ ಮಾಡಿದ್ವಿ. ಬಟ್ ಊಟ ಎಲ್ಲ ಮಾಡ್ಕೊಂಡು ಹೋಗಿದ್ರಿಂದ ಕೇಕ್ ತಿನ್ನೋಕ್ಕಾಗ್ತಾಯಿಲ್ಲ. ಅದರಲ್ಲೂ ಕಷ್ಟಪಟ್ಕೊಂಡು ಎಲ್ಲ ಕೇಕ್ ತಿಂದ್ವಿ. ಅಲ್ಲಿ ಸ್ವಲ್ಪ ಯಾರ್ಯಾರಿಗೋ ಕೊಟ್ವಿ ಆ ಕಡೆ ಈ ಕಡೆ ಇದ್ದವ್ರಿಗೆ. ನಂತರ ಈವ್ನಿಂಗ್ವರೆಗೂ ಬೀಚಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಡಿ ಬೀಚಿಂದ ಆಚೆ ಬರೋಕ್ಕೆ ಮನಸ್ಸೇ ಬರ್ತಾಯಿಲ್ಲ, ಅಷ್ಟು ಚೆನ್ನಾಗಿತ್ತು. ನಮ್ಮ ಮಕ್ಕಳಂತೂ ಸಖತ್ ಎಂಜಾಯ್ ಮಾಡಿದ್ರು. ನನ್ನ ಮಗ ಮೊದಲು ಬರಲಿಲ್ಲ, ಹೆದ್ರುಕೊತಾ ಇದ್ದ. ಆ ಜೋರಾಗಿ ಅಲೆ ಬರ್ತಾಯಿತ್ತಲ್ಲ ಅದು ನೋಡಿ ಹೆದ್ರುಕೊತಾ ಇದ್ದ, ಬರಲ್ಲ ಅಂತ ಆಚೆನೇ ಮಣ್ಣು ತೊಗೊಂಡು ಕೂತ್ಕೊಂಡು ಆಡ್ದ ಸ್ವಲ್ಪ ಹೊತ್ತು. ಆಮೇಲೆ ಸ್ವಲ್ಪ ಫೋರ್ಸ್ ಮಾಡಿ ಒಳಗಡೆ ಕರ್ಕೊಂಬಂದ್ವಿ. ಕರ್ಕೊಂಬಂದಮೇಲೆ ನಾವು ಅದು ಜೋರಾಗಿ ಫೋರ್ಸ್ ಬರ್ತಾಯಿತ್ತಲ್ಲ ಅಲೆ, ಸೊ ಅದು ಅದು ಬಂದ ತಕ್ಷಣ ಅವನ್ನ ಎತ್ಕೊಂಡು ಆಟ ಆಡಿಸ್ತಾ ಇದ್ವಿ. ಅವನು ಎತ್ಕೊಂಬೇಡ, ನಾನು ಒಬ್ಬನೇ ಆಟ ಆಡ್ತೀನಿ, ಇಳಿಸು ಇಳಿಸು ಅಂತ. ಮತ್ತು ಬರೋದಕ್ಕೆ ರೆಡಿ ಇಲ್ಲ, ಟೈಮ್ ಆಯಿತು ನಮಗೆ. ಮತ್ತು ಅವತ್ತೇ ಧರ್ಮಸ್ಥಳ ಪ್ಲ್ಯಾನ್ ಇತ್ತು ನಮಗೆ, ಧರ್ಮಸ್ಥಳ ಹೋಗಿ ದರ್ಶನ ಮಾಡಬೇಕಂತ ಪ್ಲ್ಯಾನ್ ಇತ್ತು. ಬಟ್ ಬೀಚಲ್ಲಿ ಆಟ ಆಡಿಕೊಂಡು ನಾವು ಲೇಟಾಗೋಯ್ತು. ಮಕ್ಕಳು ಬರ್ತಾಯಿಲ್ಲ, ಇನ್ನೊಂದು ಸ್ವಲ್ಪ ಹೊತ್ತು ಆಡೋಣ, ಇನ್ನೊಂದು ಸ್ವಲ್ಪ ಹೊತ್ತು ಆಟ ಆಡೋಣ ಅಂತ ಅಂದ್ಬಿಟ್ಟು ಮಕ್ಕಳು ಏನು ಮಾಡಿದ್ರು ಬರ್ತಾಯಿಲ್ಲ. ನನಗೂ ಮನಸ್ಸಾಗ್ತಾಯಿಲ್ಲ ಅಲ್ಲಿಂದ ಆಚೆ ಬರೋದಕ್ಕೆ, ಅಷ್ಟು ಚೆನ್ನಾಗಿತ್ತು, ಸಖತ್ ಎಂಜಾಯ್ ಮಾಡಿದ್ವಿ. ಅದು ಬಿಸಿಲಿಗೂ ಅದಕ್ಕೂ ಎಷ್ಟು ಮಸ್ತಿತ್ತು ಅಂದರೆ ಅಷ್ಟು ಚೆನ್ನಾಗಿತ್ತು ನೀರಲ್ಲಿ ಆಟ ಆಡೋದಕ್ಕೆ. ಬೀಚ್ ಹತ್ರ ಕೂಡ ಹೋಟೆಲ್ಸ್ ಇದೆ ಸ್ಟೇ ಆಗಲಿಕ್ಕೆ. ನಮಗೆ ಪ್ಲ್ಯಾನ್ ಇತ್ತು ಬೀಚ್ ಹತ್ರ ಸ್ಟೇ ಆಗಬೇಕು ಅಂತ, ಬಟ್ ನಾವು ಲೇಟಾಗಿ ಬಂದಿದ್ದರಿಂದ ಸಿಗುತ್ತೋ ಇಲ್ವೋ, ಇದೆಯೋ ಇಲ್ವೋ ನಮಗೇನು ಗೊತ್ತಿರಲಿಲ್ಲ. ಸೊ ಹಾಗಾಗಿ ಅಲ್ಲೇ ಎಲ್ಲೋ ದೂರ ಸ್ಟೇ ಆದ್ವಿ. ಬೀಚ್ ಹತ್ರ ಸ್ಟೇ ಆದರೆ ಅರ್ಲಿ ಮಾರ್ನಿಂಗು ಮತ್ತು ನೈಟು ಎಲ್ಲ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಅಲ್ಲಿ ಸ್ಟೇ ಆಗದಿರೋರು, ಡೈರೆಕ್ಟ್ ಬಂದಿರೋರು ಡ್ರೆಸ್ಸಿಗೆ ಚೇಂಜ್ ಮಾಡೋದಕ್ಕೆಲ್ಲ ಜಾಗ ಇದೆ. ಬಟ್ ಅಷ್ಟು ಕ್ಲೀನ್ ಇಲ್ಲ, ಸ್ವಲ್ಪ ಗಲೀಜಿದೆ, ಸ್ವಲ್ಪ ಏನು ತುಂಬಾ ಗಲೀಜಿದೆ ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋ ಹತ್ರ ಎಲ್ಲ. ಫಸ್ಟ್ ಟೈಮ್ ಉಡುಪಿಗೆ ಬರ್ತಾ ಇದ್ದೀರಾ ಅಂತಂದರೆ, ಗೊತ್ತಿಲ್ಲ ಅಂತಂದರೆ, ರೂಮ್ಸ್ ಏನಾದರೂ ಬೇಕಂದರೆ ಕೃಷ್ಣನ ದೇವಸ್ಥಾನದ ಹತ್ರನೇ ಹೋಗಿ, ತುಂಬ ಒಳ್ಳೊಳ್ಳೆ ದೇವಸ್ಥಾನ ಸಾರಿ ರೂಮ್ಸ್ ಇದೆ. ಯಾರನ್ನಾದರೂ ಕೇಳಿದ್ರೆ ಕೃಷ್ಣನ ದೇವಸ್ಥಾನ ಅಂದರೆ ಹೇಳ್ತಾರೆ. ಅಲ್ಲಿ ತುಂಬಾ ಒಳ್ಳೊಳ್ಳೆ ರೂಮ್ಸ್ ಇದೆ. ಹಾಗೆ ಇಲ್ಲಿ ಬೀಚ್ ಹತ್ರ ಕೂಡ ಇದೆ. ಬೀಚಲ್ಲಿ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಪ್ಲ್ಯಾನ್ ಇದ್ದವರು ಬಂದು ಬೀಚ್ ಹತ್ರ ಸ್ಟೇ ಆಗಿ ಬೆಳಗ್ಗೆಲ್ಲ ಬೀಚಲ್ಲಿ ಆಟ ಆಡಿಕೊಂಡು ನಂತರ ಮಧ್ಯಾಹ್ನ ಫ್ರೆಶ್ ಅಪ್ ಆಗಿ ಇದು ಕೃಷ್ಣನ ದೇವಸ್ಥಾನಕ್ಕೆ ಹೋಗ್ಬೋದು. ಅಲ್ಲಿಂದ ನೆಕ್ಸ್ಟ್ ಬೇರೆ ಪ್ಲೇಸ್ಗಳನ್ನ ಪ್ಲ್ಯಾನ್ ಮಾಡ್ಕೊಬೋದು. ನಾವು ಬೆಳಗ್ಗೆನೇ ದೇವಸ್ಥಾನ ಮುಗಿಸ್ಕೊಂಡು ಆಮೇಲೆ ಬೀಚಿಗೆ ಬಂದ್ವಿ. ನಾವಿಲ್ಲಿ ಬೀಚ್ ಮುಗಿಸ್ಕೊಂಡು ಧರ್ಮಸ್ಥಳ ಹೋಗಿ ಧರ್ಮಸ್ಥಳನೂ ದರ್ಶನ ಮಾಡಬೇಕಂತ ಪ್ಲ್ಯಾನ್ ಇತ್ತು. ಈವ್ನಿಂಗ್ ಟೈಮ್ ಆದರೆ ರಶ್ ಇರಲ್ಲ ಅಂತ ನಮ್ಮ ಪ್ಲ್ಯಾನ್ ಇತ್ತು. ಬಟ್ ನಾವಿಲ್ಲಿ ಬೀಚಲ್ಲಿ ಮಕ್ಕಳು ಬರಲಿಲ್ಲ, ತುಂಬಾ ಆಟ ಆಡ್ಕೊಂಡು ಏನು ಮಾಡಿದ್ರು ಬರಲಿಲ್ಲ, ಬರಲ್ಲ ಅಂತ. ಇನ್ನೂ ಒಂದು ಸ್ವಲ್ಪ ಹೊತ್ತಿರೋಣ, ಇನ್ನೂ ಒಂದು ಸ್ವಲ್ಪ ಹೊತ್ತಿರೋಣ ಅಂತ ಅವ್ರು ಆಡೋದಕ್ಕೆ ನಾವು ಇವತ್ತು ಇಲ್ಲೇ ಆಲ್ಟ್ ಆಗಿಬಿಡೋಣ ಅಂತ ಪ್ಲ್ಯಾನ್ ಅನಿಸ್ತಾಯಿತ್ತು. ಬಟ್ ಮತ್ತೆ ಟೈಮು ಪಿಕಪ್ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಾವು ಸ್ವಲ್ಪ ಲೇಟಾಗಿ ಆಟ ಆಡಿಕೊಂಡು ಅಲ್ಲಿಂದ ಹೊರಟ್ವಿ. ಧರ್ಮಸ್ಥಳ ಹತ್ತಿರ ಅಲ್ಲಿ ಹೋಗಿ ಹಾಲ್ಟ್ ಆಗೋಣ, ದರ್ಶನ ಬೆಳಗ್ಗೆ ಮಾಡಿದ್ರಾಯ್ತು ಅಂದ್ಬಿಟ್ಟು ಅಲ್ಲಿಂದ ನಾವು ಹೊರಟ್ವಿ. ಹೊರಟು ಮತ್ತೆ ರೂಮ್ಗೆ ಹೋಗಿ ರೂಮಲ್ಲೆಲ್ಲ ಮತ್ತೆ ಫ್ರೆಶ್ ಅಪ್ ಆಗಿ, ಮತ್ತು ಹೇಗಿದ್ರು ಲೇಟಾಗಿತ್ತು ಇವತ್ತು ಹೋಗಿ ಹೇಗಿದ್ರು ಧರ್ಮಸ್ಥಳ ದರ್ಶನ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡ್ಕೊಂಡ್ವಿ. ಧರ್ಮಸ್ಥಳ ಏಯ್ಟ್ ತರ್ಟಿಗೆಲ್ಲ ಕ್ಲೋಸ್ ಇತ್ತು ದರ್ಶನ. ಸೊ ಹಾಗಾಗಿ ಹೋಗೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ಉಡುಪಿಯಿಂದ ನಮಗೆ ಟೂ ಆ್ಯಂಡ್ ಹಾಫ್ ಅವರ್ ತೋರಿಸ್ತಾ ಇತ್ತು ಧರ್ಮಸ್ಥಳ. ಸೊ ಹಾಗಾಗಿ ಹೇಗಿದ್ರು ದರ್ಶನ ಮಾಡೋಕ್ಕಾಗಲ್ವಲ್ಲ, ಇಲ್ಲವೇ ಸ್ವಲ್ಪ ಹೊತ್ತು ಎಲ್ಲೆಲ್ಲಾದರೂ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಅಂದ್ಬಿಟ್ಟು ಮತ್ತು ನಾವು ಉಡುಪಿ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ಸ್ವಲ್ಪ ಏನೇನೋ ಪ್ರೋಗ್ರಾಮ್ಗಳು ನಡೆಯುತ್ತೆ ಅಂತ ಹೇಳಿದ್ರು. ಸೊ ಹಾಗಾಗಿ ಅಲ್ಲಿ ಹೋದ್ವಿ. ಅಲ್ಲಿ ಡ್ಯಾನ್ಸ್ ಎಲ್ಲ ನಡೀತಾ ಇತ್ತು. ಡ್ಯಾನ್ಸ್ ಎಲ್ಲ ಸ್ವಲ್ಪ ಹೊತ್ತು ನೋಡಿಕೊಂಡು ಮತ್ತೆ ಮಕ್ಳಿಗೆ ಊಟ ಮಾಡಿಸೋಣ ಅಂತ ಅಂದ್ಬಿಟ್ಟು ಆಚೆ ಬಂದ್ವಿ. ಅಲ್ಲಿ ಕೂಡ ಊಟ ಇತ್ತು ಏಯ್ಟ್ ಓ ಕ್ಲಾಕ್ಗೆ. ಸೊ ಹಾಗಾಗಿ ನಾವು ಅಲ್ಲೇ ಊಟ ಮಾಡ್ಕೊಳ್ಳೋಣ, ಮಕ್ಳಿಗೆ ಮಾತ್ರ ಹೊರಗಡೆ ತಿನ್ಸೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಮತ್ತು ಬಂದು ನಮ್ಮ ಮಕ್ಕಳಿಗೆಲ್ಲ ಊಟ ಮಾಡಿಸ್ಕೊಂಡು, ಬಟ್ ಹೊರಗಡೆ ಎಲ್ಲ ಅಲ್ಲಿ ಊಟ ಅಷ್ಟೊಂದು ಚೆನ್ನಾಗಿರಲ್ಲ ನಾವು ಎಕ್ಸ್ಪೀರಿಯೆನ್ಸ್ ಮಾಡಿರೋ ಪ್ರಕಾರ. ಬಟ್ ನನ್ನ ಮಕ್ಕಳಿಗೆಲ್ಲ ಅಲ್ಲಿ ದೇವಸ್ಥಾನದಲ್ಲಿ ಪ್ರಸಾದ ಊಟ ಮಾಡ್ಸೋಕ್ಕಾಗಲ್ಲ, ಅವ್ರು ಬೇಗ ಬೇಗ ತಿನ್ನಲ್ಲ. ಸೊ ಹಾಗಾಗಿ ಹೊರ್ಗಡೆನೇ ದೋಸೆ, ಇಡ್ಲಿ ಈ ಥರನೇ ತಿನ್ನಿಸ್ತಾಯಿದ್ವಿ. ನನ್ನ ಮಗಳು ಪರವಾಗಿಲ್ಲ ತಿಂತಾಳೆ, ಬಟ್ ನನ್ನ ಮಗ ಸ್ವಲ್ಪ ತಿನ್ನಲ್ಲ. ಸೊ ಹಾಗಾಗಿ ಅವನಿಗೆ ಹೊರ್ಗಡೆನೇ ತಿನ್ನಿಸ್ಕೊಂಡು ಹೋಗ್ತಾಯಿದ್ವಿ. ಯಾವ ದೇವಸ್ಥಾನಕ್ಕೆ ಹೋದ್ರೂ ಊಟಕ್ಕೆಲ್ಲ ಅವನಿಗೇನು ಇದು ಮಾಡ್ತಾ ಇರಲಿಲ್ಲ. ಸೊ ನಾವು ಅಲ್ಲಿ ಮುಗಿಸ್ಕೊಂಡು ಮತ್ತೆ ಕೃಷ್ಣನ ದೇವಸ್ಥಾನದಲ್ಲಿ ಊಟಕ್ಕೆ ಹೋದ್ವಿ. ಅಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲಿ ನೈಟ್ ಎಂಟು ಗಂಟೆಗೆ ಸ್ಟಾರ್ಟ್ ಆಗಿ ಸ್ಟಾರ್ಟ್ ಆಗುತ್ತೆ ಊಟ. ಸೊ ಅಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ಬಂದು ಮತ್ತೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಡ್ಯಾನ್ಸ್ ಎಲ್ಲ ನೋಡಿಕೊಂಡು, ಡ್ಯಾನ್ಸ್ ತುಂಬಾ ಚೆನ್ನಾಗಿತ್ತು. ಆ ಕಡೆ ಎಲ್ಲ ಮಾಡ್ತಾರಲ್ಲ ಸ್ವಲ್ಪ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟಾಗಿ ಆ ಥರ ಎಲ್ಲ ಡ್ಯಾನ್ಸ್ಗಳೆಲ್ಲ ಇತ್ತು. ಆ ಡ್ಯಾನ್ಸ್ಗಳೆಲ್ಲ ನೋಡಿಕೊಂಡು ಅಲ್ಲಿಂದ ನಾವು ಹೊರಟ್ವಿ ಧರ್ಮಸ್ಥಳಕ್ಕೆ. ಮತ್ತು ಅಲ್ಲೆಲ್ಲ ನಾವು ನೈಟ್ ಜರ್ನಿ ಮಾಡ್ತೀವಿ ಅಂದರೆ ಮೊದಲೇ ರೋಡೆಲ್ಲ ಕೇಳಿಕೊಂಡು ನೀಟಾಗಿ ತಿಳ್ಕೊಂಡು ಓಡಾಡಬೇಕು. ಯಾಕೆಂದರೆ ಫುಲ್ಲು ಘಾಟ್ ಸೆಕ್ಷನ್ಗಳು, ಮಧ್ಯದಲ್ಲಿ ಯಾರೂ ಸಿಗಲ್ಲ ರೋಡೆಲ್ಲ ಅಡ್ರೆಸ್ ಎಲ್ಲ ಕೇಳೋದಕ್ಕೆ. ಸೊ ಹಾಗಾಗಿ ಎಲ್ಲಿ ಮುಂಚೆನೇ ಹೊರಡ್ತೀವಿ, ಮೇಯ್ನ್ ಪಾಯಿಂಟ್ ಪಾಯಿಂಟ್ ಇರುತ್ತೆ ಅಲ್ಲೇ ಎಲ್ಲ ಕೇಳಿಕೊಂಡು ಹೊರಡಬೇಕು. ನಾವು ಅಲ್ಲಿಂದ ಹೊರಟ್ವಿ. ಮುಂದೆ ಬಂದಮೇಲೆ ಮತ್ತೆ ಅಲ್ಲಿ ಸ್ವಲ್ಪ ದೂರದಲ್ಲಿ ಏನೋ ಪ್ರೋಗ್ರಾಮ್ ನಡೀತಾಯಿತ್ತು. ಅಲ್ಲೆಲ್ಲ ಈ ಮಂಗಳೂರು ಸೈಡವರೆಲ್ಲ ಏನೇನೋ ಮಾಡ್ತಾರಲ್ಲ, ಈ ಕೋಲ ದೈವ ಅಂತ ಆ ಥರದ್ದೆಲ್ಲ ಏನೇನೋ ನಡೀತಾಯಿತ್ತು. ಸೊ ಅಲ್ಲಿ ಒಂದು ಕಡೆ ನಿಂತ್ಕೊಂಡು ಅದನ್ನು ಸ್ವಲ್ಪ ಹೊತ್ತು ನೋಡ್ಕೊಂಡ್ವಿ, ಆ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಮತ್ತೆ ಅಲ್ಲಿಂದ ಹೊರಟ್ವಿ. ನನಗೆ ಸ್ವಲ್ಪ ಅದೆಲ್ಲ ಇಷ್ಟ, ಈ ದೈವ ಕೋ ಅದೇನೋ ಕೋಲ ಅಂತೆಲ್ಲ ಮಾಡ್ತಾರಲ್ಲ, ಭೂತಾರಾಧನೆ ಅಂತ, ಅದೆಲ್ಲ ತುಂಬಾ ಇಷ್ಟ. ಸೊ ಹಾಗಾಗಿ ಅದನ್ನು ಸ್ವಲ್ಪ ಹೊತ್ತು ನೋಡಿದ್ವಿ. ಮತ್ತೆ ಮುಂದೆ ಬರ್ತಾ ಅಲ್ಲಿ ಏನೋ ಕಾಲೇಜ್ ಫಂಕ್ಷನ್ ನಡೀತಾಯಿತ್ತು, ಡ್ಯಾನ್ಸ್ ಮಾಡ್ತಾಯಿದ್ರು, ಅದನ್ನು ಸ್ವಲ್ಪ ಹೊತ್ತು ನೋಡ್ಕೊಂಡ್ವಿ. ಅಲ್ಲಿ ಬರ್ತಾ ಆನ್ the way ಏನು ಸಿಗುತ್ತೆ ಯಾವುದನ್ನು ಬಿಡಿಲ್ಲ, ಹೇಗಿದ್ರೂ ಹೋಗಿ ಆಲ್ಟ್ ಆಗೋದೆಲ್ಲ. ಮತ್ತು ಧರ್ಮಸ್ಥಳದಲ್ಲಿ ಲೇಟಾಗಿ ಹೋದರೆ ರೂಮ್ ಸಿಗಲ್ಲ. ಸೊ ಅದು ನಮಗೆ ಗೊತ್ತಿತ್ತು ರೂಮ್ ಸಿಗಲ್ಲ ಅಂತ ಅಂದ್ಬಿಟ್ಟು ಮುಂಚೆನೇ ಬುಕ್ ಮಾಡೋದಕ್ಕೆ ಪ್ಲ್ಯಾನ್ ಮಾಡಿದ್ವಿ ನಾವು. ಧರ್ಮಸ್ಥಳದಲ್ಲಿ ಒಂದು ವಾರಕ್ಕೆ ಮುಂಚೆನೇ ಟ್ರೈ ಮಾಡಿದ್ದೆ. ಬಟ್ ಸ್ಯಾಟರ್ಡೆ ಸಂಡೇಗೆ ನಾವು ಒಂದು ವೀಕ್ ಮುಂಚೆ ಬುಕ್ ಮಾಡಿದ್ರೂ ಸಿಗಲ್ಲ ಅಲ್ಲಿ ರೂಮ್ಗಳು. ಆ್ಯಕ್ಚುಲಿ ನೀವೊಂದು ಫಿಫ್ಟೀನ್ ಡೇಸ್ ಬ್ಯಾಕೇ ನೀವು ಬುಕ್ ಮಾಡ್ಕೋಬೇಕು ಆನ್ಲೈನಲ್ಲಿ ರೂಮ್ಗಳನ್ನ, ಹಾಗಾದರೆ ನಿಮಗೆ ಸಿಗುತ್ತೆ, ಇಲ್ಲ ಅಂದರೆ ಸಿಗಲ್ಲ. ನಾನು ಒಂದು ವೀಕ್ ಮುಂಚೆ ಸ್ಟಾರ್ಟ್ ಮಾಡಿದ್ರು ನನಗೆ ರೂಮ್ಗಳು ಸಿಗಲಿಲ್ಲ. ಸೊ ನೋಡೋಣ, ಬೇಗ ಹೋದರೆ ದೇವಸ್ಥಾನದ ರೂಮ್ ಇರುತ್ತಲ್ಲ, ಆ ರೂಮ್ಗಳಿರುತ್ತಲ್ಲ ಅದು ಸಿಗುತ್ತೆ ಅಂತ ಅಂದ್ಕೊಂಡಿದ್ವಿ. ಬಟ್ ನಾವು ಹೊರಟಿದ್ದು ಲೇಟ್ ಆಗಿದ್ದರಿಂದ ನಾವು ಸೊ ಹಾಗಾಗಿ ನೈಟ್ ಸ್ವಲ್ಪ ಎಲ್ಲ ಅಲ್ಲಿ ಇಲ್ಲಿ ಟೈಮ್ ಸ್ಪೆಂಡ್ ಮಾಡಿಕೊಂಡೇ ಹೋದ್ವಿ, ಹೇಗಿದ್ರು ರೂಮ್ ಸಿಗಲ್ಲ ಅಂತ ಅಂದ್ಬಿಟ್ಟು. ಮತ್ತೆ ಬರ್ತಾ ಮುಂದೆ ಬರ್ತಾ ಮತ್ತೆ ಒಂದು ಊರಲ್ಲಿ ಎಲ್ಲೋ ಅಲ್ಲಿ ಇದು ನಡೀತಾ ಇತ್ತು ಕೋಲ. ಇದಕ್ಕೆ ಏನಂತಾರೆ, ಕೋಲ ಅಂತಾರ ದೈವ ಅಂತಾರ ಗೊತ್ತಿಲ್ಲ ನನಗೆ, ಭೂತಾರಾಧನೆ ಅಂತಾರ. ಸೊ ಇದನ್ನು ನಂಗೆ ತುಂಬ ಇಷ್ಟ, ನನ್ನ ಮಕ್ಕಳಿಗೂ ಇಷ್ಟ ಇದು. ಈ ಕಾಂತಾರ ಸಿಲ್ ಫಿಲ್ಮ್ ಬಂದಮೇಲೆ ಅವ್ರು ತುಂಬಾ ಇಷ್ಟಪಡ್ತಾರೆ ಇದನ್ನು ನೋಡೋದಕ್ಕೆ. ಸೊ ಹಾಗಾಗಿ ಅವ್ರು ಮಲ್ಕೊಂಡಿದ್ರು ಆಲ್ರೆಡಿ ಗಾಡೀಲಿ, ಮತ್ತೆ ಅವ್ರನ್ನ ಎಬ್ಬಿಸ್ಬಿಟ್ಟು ಅವ್ರಿಗೂ ಕೂಡ ತೋರಿಸ್ಕೊಂಡು ತುಂಬ ಹೊತ್ತು ಇದನ್ನು ನೋಡಿದ್ವಿ ನಾವು, ಚೆನ್ನಾಗಿತ್ತು.
ಇದನ್ನು ಮುಗಿಸ್ಕೊಂಡು ಅಲ್ಲಿಂದ ನಾವು ಆಮೇಲೆ ವಾಪಸ್ ಹೊರಟ್ವಿ. ಬಟ್ ನನಗಿದು ತುಂಬಾ ಆಸೆ ಇತ್ತು ಎಲ್ಲಾದರೂ ಹೋಗಿ ನೋಡಬೇಕು ಅಂತ. ಟಿ ವಿಯಲ್ಲಿ ಬಿಟ್ಟರೆ ಡೈರೆಕ್ಟಾಗಿ ಯಾವತ್ತೂ ನೋಡಿರಲಿಲ್ಲ. ಬಟ್ ಅದು ಕೂಡ ನನ್ನ ಆಸೆ ನೆರವೇರಿತು. ಫುಲ್ಲು ಮುಗಿಯೋವರೆಗೂ ನೋಡಿದ್ವಿ, ತುಂಬಾ ಇಷ್ಟ ಆಯಿತು, ತುಂಬ ಚೆನ್ನಾಗಿತ್ತು. ನಂಗೆ ತುಂಬ ನಾನು ಇದು ನೋಡ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಬಟ್ ನಾನು ಎಷ್ಟೊಂದು ಸಲ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ, ಯಾರಾದರೂ ಫ್ರೆಂಡ್ಸು ಅಥವಾ ಯಾರಾದರೂ ಗೊತ್ತಿರೋರು ಇದ್ದರೆ ಬಂದು ಹಾಲ್ಟಾಗಿ ಇದನ್ನೆಲ್ಲ ನೋಡಬೇಕು ಅಂತ ತುಂಬಾ ಅಂದ್ಕೊಂಡಿದ್ದೆ. ಬಟ್ ನನಗೆ ಇದು ಸಿಕ್ತು ನೋಡೋದಕ್ಕೆ.
ತಪ್ಪುನು ಒಪ್ಪುವ ಪಾಪದಂಚಿ ಹೆಚ್ಚು ಕಮ್ಮಿ ಇತ್ತಂದ್ರೆ ಎನ್ನ ಪ್ರಾರ್ಥನೆ ಉಂಡು ಪತ್ತೇರೆ ಮದಿಪೊಲುಂಡು ಅಂಚಿ ಹೆಚ್ಚು ಕಮ್ಮಿ ಇತ್ತಂದ್ರೆ ನುಡಿಟ್ಟು ದೇವರ ಪತ್ತೇರೆ ಬಾರಿ ಪದ್ನಾದಿ ಗಟ್ಟೇರಿ ಸ್ಥಿರಮಂಗಳಾದ.
ನಂತರ ನಾವು ಅಲ್ಲೆಲ್ಲ ಮುಗಿಸ್ಕೊಂಡು ಧರ್ಮಸ್ಥಳ ರೀಚ್ ಆಗೋಷ್ಟೊತ್ತಿಗೆ ಟೂ ತರ್ಟಿ ಆಗಿತ್ತು. ನಮಗೆ ಗೊತ್ತಿತ್ತು ರೂಮ್ಸು ಸಿಗಲ್ಲ ಅಂತ, ಆದ್ರೂ ಒಂದು ಎರಡು ಮೂರು ಹೋಟೆಲ್ಸ್ನ ವಿಚಾರಿಸಿದ್ವಿ. ಬಟ್ ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡ, ಮಾಡೋದು ಬೇಡ ಅಂತಂದ್ಬಿಟ್ಟು, ಮಕ್ಳದ್ದೇನು ಸಮಸ್ಯೆ ಇಲ್ಲ, ಅವರು ಕಾರಲ್ಲಿ ಮಲ್ಕೊಂಡ್ಬಿಟ್ಟಿದ್ರು. ಸೊ ಹಾಗಾಗಿ ಮತ್ತೆ ಹೋಗಿ ಹಾಲ್ಗಳಿರುತ್ತಲ್ಲ, ಆ ಹಾಲಲ್ಲಿ ಹೋಗಿ ಹಾಲ್ಟಾದ್ವಿ. ಅಲ್ಲಿ ಎಲ್ಲ ಕ್ಲೀನಾಗಿರುತ್ತೆ, ಚೆನ್ನಾಗಿರುತ್ತೆ, ಸ್ನಾನಕ್ಕೆಲ್ಲ ವ್ಯವಸ್ಥೆ ಇರುತ್ತೆ, ಏನು ತೊಂದರೆ ಇಲ್ಲ. ಎಮರ್ಜೆನ್ಸಿಗೆ ಓಕೆ, ಪರವಾಗಿಲ್ಲ. ನಾನು ಹೇಗೋ ಮನೆಯಿಂದ ಒಂದೆರಡು ಬೆಡ್ಶೀಟ್ ಕೂಡ ಎತ್ಕೊಂಡು ಹೋಗಿದ್ದೆ. ಅಂದರೆ ಮ ಜರ್ನಿ ಮಾಡುವಾಗ ಮಕ್ಕಳು ಮಲ್ಕೊತಾರೆ ಅಂತ ಅಂದ್ಬಿಟ್ಟು ಸೀಟ್ ಮೇಲೆ ಎರಡು ಬೆಡ್ಶೀಟ್ ಎತ್ಕೊಂಡೋಗಿದ್ದೆ ನಾನು, ದೊಡ್ಡ ದೊಡ್ಡದನ್ನೇ. ಸೊ ಅದು ತೊಗೊಂಡೋಗಿದ್ರಿಂದ ನಮಗೆ ಯೂಸ್ ಆಯಿತು. ಹಾಲಲ್ಲಿ ಚಾಪೆಗಳು ಕೊಡ್ತಾರೆ, ಆ ಚಾಪೆ ಹಾಸ್ಕೊಂಡು ಅದ್ರ ಮೇಲೆ ಬೆಡ್ಶೀಟ್ ಹಾಕ್ಬಿಟ್ಟು ಮಕ್ಕಳನ್ನೆಲ್ಲ ಮಲಗಿಸಿ ನಾವು ಕೂಡ ಮಲ್ಕೊಂಡ್ವಿ ಒಂದು ಸ್ವಲ್ಪ ಹೊತ್ತು. ನಂತರ ಎದ್ಬಿಟ್ಟು ಬೆಳಗ್ಗೆ ಒಂದು ಟೂ ಅವರ್ಸ್ ಮಲಗಿ ಎದ್ದು ಮತ್ತೆ ಎಲ್ಲ ಫ್ರೆಶ್ ಅಪ್ ಆಗಿ ಮಕ್ಳಿಗೆ ಸ್ವಲ್ಪ ಎಲ್ಲ ತಿಂಡಿ ತಿನ್ನಿಸಿ, ನಾವೇನು ತಿನ್ನಲಿಲ್ಲ, ಅವ್ರಿಗೆ ತಿಂಡಿ ತಿನ್ನಿಸಿ ಜ್ಯೂಸ್ ಕುಡಿಸ್ಕೊಂಡು ನಂತರ ನಾವು ದರ್ಶನಕ್ಕೆ ಹೋದ್ವಿ. ಬಟ್ ಧರ್ಮಸ್ಥಳದಲ್ಲಿ ಯಾರಾದರೂ ಹೋಗ್ತೀರಾ ಧರ್ಮಸ್ಥಳಕ್ಕೆ ಅಂದರೆ, ಅದು ಸ್ಯಾಟರ್ಡೆ ಸಂಡೇ ಟೈಮ್ ಹೋಗ್ತೀರಾ ಅಂತಂದರೆ ಒಂದು ಫಿಫ್ಟೀನ್ ಡೇಸ್ ಅಥವಾ ಒನ್ ಮಂತ್ ಮುಂಚೆನೇ ಬುಕ್ ಮಾಡ್ಕೊಳ್ಳಿ ರೂಮ್ನ.
ಬೇಗ ಸಿಗುತ್ತೆ. ನೀವು ಒಂದು ವೀಕ್ ಮುಂಚೆ ನೋಡಿದ್ರೂ ರೂಮ್ಗಳು ಸಿಗಲ್ಲ. ನಾನು ಕರೆಕ್ಟಾಗಿ ಒನ್ ವೀಕ್ ಮುಂಚೆ ಟ್ರೈ ಮಾಡಿದೆ ಬುಕ್ ಮಾಡೋಣ ಅಂತ, ಸಿಗಲಿಲ್ಲ ನನಗೆ. ನಂತರ ನಾವು ಮಕ್ಕಳಿಗೆಲ್ಲ ತಿಂಡಿ ತಿನ್ನಿಸ್ಬಿಟ್ಟು ದರ್ಶನಕ್ಕೆ ಹೋದ್ವಿ. ಸಂತೋಷ್ ಲೆಟ್ರು ತಂದಿದ್ದರು. ಸೊ ಹಾಗಾಗಿ ನಾವು ಬೇಗ ದರ್ಶನ ಮುಗಿಯುತ್ತೆ, ಸ್ಪೆಷಲ್ ದರ್ಶನದಲ್ಲಿ ಹೋಗೋದು ಅಂತ ಅಂದ್ಬಿಟ್ಟು ಹೋದ್ವಿ. ಅಲ್ಲಿ ಸ್ಪೆಷಲ್ ಕ್ಯೂನೇ ಸಿಕ್ಕಾಬಟ್ಟೆ ರಶ್ ಇತ್ತು. ತುಂಬ ಹಿಂದೆಯಿಂದ ಬಿಟ್ಟಿದ್ರು, ಅಷ್ಟು ರಶ್ ಇತ್ತು ಧರ್ಮಸ್ಥಳ. ಸೊ ಹಾಗಾಗಿ ಸ್ಪೆಷಲ್ ಕ್ಯೂನಲ್ಲೇ ಅನೌನ್ಸ್ ಮಾಡ್ತಾಯಿದ್ರು, ಫೋರ್ ಟು ಫೈವ್ ಅವರ್ಸ್ ಆಗುತ್ತೆ ನೀವು ದರ್ಶನ ಮುಗಿಸೋಷ್ಟ್ರೊತ್ತಿಗೆ ಅಂತ. ಸೊ ನಾವು ಕ್ಯೂವಲ್ಲಿ ಹೋದರು ಮತ್ತೆ ನನ್ನ ಮಗ ಸುಸ್ಸು ಅದು ಇದು ಅಂತಲೇ ಇದ್ದ. ಸೊ ಹಾಗಾಗಿ ನಮ್ಮ ಮನೆಯವ್ರು ಏನು ಮಾಡಿದ್ರು, ನೀವು ನೀನು ವಾಪಸ್ ಹೋಗಿ ಕುತ್ಕೊಂಡಿರು, ಲಾಸ್ಟಲ್ಲಿ ಇಲ್ಲಿ ಹತ್ರ ಬಂದಮೇಲೆ ಬಂದ್ಬಿಟ್ಟು ಒಳಗಡೆ ಬರಂತೆ ಅಂತ ಕಳಿಸಿದ್ರು. ಪದೇ ಪದೇ ಅವರು ಸುಸು ಅದು ಇದು ಅಂತಿರ್ತಾರೆ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ನಾನು ಬಂದು ಇಲ್ಲೊಂದು ಅಲ್ಲಿ ದೇವಸ್ಥಾನದ ಎದುರುಗಡೆ ಒಂದು ಇದ್ರ ಥರ ಇದೆಯಲ್ಲ ಮಂಟಪ ಥರ, ಅಲ್ಲಿ ಕೂತ್ಕೊಂಡೆ. ಸೊ ಅಲ್ಲಿ ಕೂತ್ಕೊಂಡು ಮತ್ತೆ ಹೋಗಿ ಲಾ ಹತ್ರ ಬಂದಾಗ ಹೋಗಿ ಹೇಳ್ಬಿಟ್ಟು ಬಿಡಿಸ್ಕೊಂಡು ಒಳಗಡೆ ಹೋದ್ವಿ. ಹೋಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ಧರ್ಮಸ್ಥಳದಲ್ಲಿ ಮತ್ತು ಅಲ್ಲೆಲ್ಲ ಪ್ರಸಾದ ತಿಂದ್ಕೊಂಡು ಮುಗಿಯೋಷ್ಟೊತ್ತಿಗೆ ಸಾಯಂಕಾಲ ಆಯಿತು. ಮೂ ತ್ರೀ ತರ್ಟಿ ಅನ್ಸ್ ಆಯಿತು ಅನಿಸುತ್ತೆ. ಅಲ್ಲಿಂದ ಬತ್ತು ಮತ್ತು ಬರ್ತಾ ಅಂದವೆ ಅಲ್ಲೊಂದು ಅಣ್ಣಪ್ಪ ಸ್ವಾಮಿ ದೇವಸ್ಥಾನ ಅಂತ ಇದೆ ಧರ್ಮಸ್ಥಳದಲ್ಲಿ. ಸೊ ಅಲ್ಲಿಗೆ ನಮ್ಮ ಮನೆಯವ್ರು ಹೋಗಬೇಕು ಅಂತ ಅಂದ್ಬಿಟ್ಟು ಅವ್ರು ಹೋದರು. ಅಲ್ಲಿಗೆ ಹೆಣ್ಮಕ್ಳು ಹೋಗಂಗಿಲ್ಲ ಅಂತ ಬೋರ್ಡ್ ಹಾಕಿದ್ದಾರೆ. ಹೆಣ್ಮಕ್ಳು ದೊಡ್ಡವರು ಹೋಗಂಗಿಲ್ಲ, ಚಿಕ್ಕ ಮಕ್ಕಳು ಕೂಡ ಹೋಗಂಗಿಲ್ಲ. ಸೊ ಹಾಗಾಗಿ ನಾನು ನನ್ನ ಮಗಳು ಇಲ್ಲೇ ಕೂತ್ಕೊಂಡ್ವಿ. ನನ್ನ ತಮ್ಮ ಮತ್ತು ನಮ್ಮ ನನ್ನ ಹಸ್ಬೆಂಡು ಮತ್ತು ನನ್ನ ಮಗ ಆ ದೇವಸ್ಥಾನಕ್ಕೆ ಹೋದರು. ಅವ್ರು ಹೋಗಿ ಬರೋವರೆಗೂ ನಾವಿಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಮತ್ತು ಅಲ್ಲಿಂದ ನೆಕ್ಸ್ಟ್ ನಾವು ಕುಕ್ಕೆಗೆ ಹೋದ್ವಿ. ಕುಕ್ಕೆಗೆ ಹೋಗೋಷ್ಟೊತ್ತಿಗೂ ಲೇಟಾಗಿತ್ತು. ಸೊ ಕುಕ್ಕೆಗೆ ಹೋಗಿ ಅಲ್ಲಿ ಎಲ್ಲ ದರ್ಶನ ಮುಗಿಸ್ಕೊಂಡು, ಕುಕ್ಕೆಯಲ್ಲಿ ಕೂಡ ಬೇಗನೆ ದರ್ಶನ ಆಯಿತು, ಅಲ್ಲೇನು ಟೈಮ್ ಆಗಲಿಲ್ಲ. ಅಲ್ಲಿ ದರ್ಶನ ಮುಗಿಸ್ಕೊಂಡು ಹಾಗೆ ಕುಕ್ಕೆಯಿಂದ ಹಿಂದೆನೇ ಅಲ್ಲಿ ಈ ಥರ ಹೊಳೆ ಇದೆಯಲ್ಲ, ಸೊ ಅಲ್ಲೋಗಿ ನಾವೇನಾದರೂ ಅಂದ್ಕೊಂಡು ಕಲ್ಲನ್ನ ಈ ಥರ ಜೋಡಿಸಿ ಬಂದರೆ ಆಗುತ್ತೆ ಅಂತ ತುಂಬ ವರ್ಷಗಳಿಂದ ನಂಬಿಕೆ ಇದೆ. ಸೊ ಹಾಗಾಗಿ ನಾನು ಕೂಡ ಹೋದಾಗ್ಲೆಲ್ಲ ಕಲ್ಲನ್ನ ಜೋಡಿಸಿ ಏನಾದರೂ ಹರಕೆ ಮಾಡ್ಕೊಂಡು ಬರ್ತೀನಿ. ಬಟ್ ನಾನು ಹೋದಾಗ್ಲೆಲ್ಲ ಏನಾದರೂ ಸುಮ್ಮನೆ ಚಿಕ್ಕ ಪುಟ್ಟದು ಹರಕೆ ಮಾಡ್ಕೊಂಡು ಬರ್ತಾಯಿದ್ದೆ, ಆಗಿದೆ. ಹಾಗೆ ಮನೆ ಕಟ್ಟಬೇಕು ಅನ್ನೋರು, ಮನೆ ತೊಗೊಬೇಕು ಅನ್ನೋರು ಈ ಥರ ಕಲ್ಲು ಜೋಡಿಸಿ ಹರಕೆ ಮಾಡ್ಕೊಂಬಂದರೆ ನೆರವೇರುತ್ತೆ ಅಂತ ತುಂಬ ಜನ ಹೇಳ್ತಾರೆ ಅಲ್ಲಿ. ಈ ಸತಿನೂ ಕೂಡ ನಾನು ಕಲ್ಲು ಜೋಡಿಸಿ ನಾನು ಒಂದು ಹರಕೆ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. ನಂತರ ನಾವು ಅಲ್ಲಿಂದ ಹೊರಟಿದ್ದು ಕೊರಗಜ್ಜನ ದೇವಸ್ಥಾನಕ್ಕೆ. ಕೊರಗಜ್ಜನ ನೋಡಬೇಕಂತ ನಂಗೆ ತುಂಬಾ ಆಸೆ ಇತ್ತು. ತುಂಬ ಜನ ಹೇಳೋರು ತುಂಬಾ ಪವರ್ಫುಲ್ಲು, ತುಂಬಾ ಪವಾಡ, ಕೂತಿದ್ದ ಕಡೆ ನಾವೇನಾದರೂ ಹರಕೆ ಮಾಡಿಕೊಂಡು ಏನಾದರೂ ಬೇಡ್ಕೊಂಡ್ರು ಆಗುತ್ತೆ, ನಮ್ಗೆ ಏನೇ ಕಷ್ಟಗಳಿದ್ರೂ ಅದನ್ನು ಹರಕೆ ಮಾಡಿಕೊಂಡ್ರೆ ಆಗುತ್ತೆ ಅಂತ ಎಷ್ಟೊಂದು ಜನ ಹೇಳಿದ್ದಾರೆ. ಈ ದುಡ್ಡು ಯಾರಾದರೂ ಇಸ್ಕೊಂಡು ಕೊಡದೇ ಇರುವಾಗ ಹರಕೆ ಮಾಡ್ಕೊಳ್ಳೋದು, ಈ ಥರ ತೊಗೊಂಡೋಗಿದ್ದಾರೆ, ಅವರಾಗೆ ಅವ್ರು ತಂದು ಕೊಡೋಂಗೆ ಮಾಡಪ್ಪ ತಂದೆ ಅಂತ ಬೇಡ್ಕೊಂಡು ಹರಕೆ ಮಾಡಿಕೊಂಡ್ರೆ ನೆರವೇರುತ್ತಂತೆ. ಹಾಗೆ ನಾವು ಯಾರಿಗಾದ್ರೂ ಸಾಲ ಕೊಡಬೇಕಿದ್ರೆ ಅದು ಸಾಲ ತೀರೋ ಥರ, ಅಥವಾ ನಮ್ದು ಏನಾದರೂ ಒಡವೆ ಕಳೆದೋಗಿದ್ರೆ, ಏನೇ ವಸ್ತುಗಳು ಕಳೆದೋಗಿದ್ರು ಇಮ್ಮಿಡಿಯೇಟು ದೇವ್ರನ್ನ ಕೊರಗಜ್ಜನ ನೆನ್ಪು ಮಾಡಿಕೊಂಡು ಅಲ್ಲೇ ನಿಂತಿದ್ದ ಕಡೆಯೇ ನಾವು ಹರಕೆ ಮಾಡಿಕೊಂಡು ಚಕ್ಲಿ ಮತ್ತು ಎಲೆಅಡಿಕೆ ತಂದು ನಾನು ಹರಕೆ ತೀರಿಸ್ತೀನಿ ಅಂತ, ಅದು ನನ್ನ ವಸ್ತು ನನಗೆ ಸಿಕ್ಕರೆ ಅಂತ ಹರಕೆ ಮಾಡಿಕೊಂಡ್ರೆ ನೆರವೇರುತ್ತಂತೆ. ನಾವು ಮಾಡ್ಕೊಂಡಿದ್ದಂಥ ಹರಕೆ ತೀರ್ಸೋಕ್ಕೆ ಪುತ್ತೂರಿಗೆ ಹೋಗ್ಬೇಕಂತ ಇಲ್ಲ, ಇದ್ರದ್ದು ಮೂಲ ದೇವಸ್ಥಾನ ಬಂದು ಪುತ್ತೂರಲ್ಲಿರೋದು, ಅಲ್ಲಿಗೆ ಹೋಗಿ ಹರಕೆ ತೀರಿಸ್ಬೇಕಂತ ಏನಿಲ್ಲ. ಕೊರಗಜ್ಜನ ದೇವಸ್ಥಾನಗಳು ಎಲ್ಲಿದೆ ಅಲ್ಲಿಗೆ ಹೋಗಿ ಹರಕೆ ತೀರಿಸಿ ಬರ್ಬೋದು.
ಇದು ಬಂದು ನಾವು ಹೋಗಿರೋದು ಬಂದು ಕುಕ್ಕೆ ಸುಬ್ರಹ್ಮಣ್ಯ ಹತ್ರದಿಂದ ಒಂದು ಎರಡು ಕಿಲೋಮೀಟ್ರ್. ನೀವು ಯಾರನ್ನ ಕೇಳಿದ್ರು ಹೇಳ್ತಾರೆ ಕೊರಗಜ್ಜನ ದೇವಸ್ಥಾನ ಎಲ್ಲಿ ಅಂತಂದರೆ ತುಂಬಾ ಹತ್ರ ಕುಕ್ಕೆ ಸುಬ್ರಹ್ಮಣ್ಯಗೆ. ನೀವು ಅಲ್ಲಿ ಕೂಡ ಹೋಗಿ ಹರಕೆ ತೀರಿಸ್ಬೋದು. ನಾನು ಕೂಡ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ನೋಡಿ ಸೇವ್ ಮಾಡಿ ಇಟ್ಕೊಂಡಿದ್ದೆ, ಹೋಗಬೇಕು ಅಂತ ತುಂಬಾ ಆಸೆ ಇತ್ತು. ಸೊ ಹಾಗಾಗಿ ನಾವು ಕುಕ್ಕೆ ಸುಬ್ರಹ್ಮಣ್ಯಗೆ ಹೋಗಿದ್ವಲ್ಲ, ಅಲ್ಲಿಂದ ಕೇಳಿಕೊಂಡು ಹೋಗಿ ನಾನು ಸ್ವಲ್ಪ ಚಕ್ಲಿ ಮತ್ತು ಎಲೆ ಅಡಿಕೆ ಎಲ್ಲ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಬಂದೆ. ನಮ್ಮದೇನಾದರೂ ಹರಕೆ ಅಂತ ಇದ್ದರೆ ಅದನ್ನು ಅವ್ರ ಹತ್ರ ಹೇಳಿದ್ರೆ ಈ ಥರ ಹರಕೆ ತೀರಿಸ್ಬೇಕು ಅಂತ ಅವ್ರು ಅದಕ್ಕೂ ಕೂಡ ಪೂಜೆ ಮಾಡಿ ಕೊಡ್ತಾರೆ. ಈ ದೇವ್ರಿಗೆ ಸಾರಾಯಿ, ಎಲೆ ಅಡಿಕೆ ಮತ್ತು ಚಕ್ಲಿ ಅಂದರೆ ತುಂಬಾ ಇಷ್ಟ. ನೀವೇನಾದರೂ ಹರಕೆ ಮಾಡ್ಕೊಳ್ಳೋ ಹಾಗಿದ್ರೆ ಚಕ್ಲಿ, ಸಾರಾಯಿ ಅಥವಾ ಎಲೆ ಅಡಿಕೆ ಕೊಡ್ತೀನಿ ಅಂತ ಹರಕೆ ಮಾಡ್ಕೊಳ್ಳಿ. ನಾವು ಅಲ್ಲಿಂದ ಬೆಂಗಳೂರಿಗೆ ಹೊರಟ್ವಿ. ಇದಾಗಿತ್ತು ನನ್ನ ಇವತ್ತಿನ ಬ್ಲಾಗ್. Thank you ಹಾ.